ಒಬ್ಬ ವ್ಯಕ್ತಿ ಎಷ್ಟೊಂದು ಹಣವನ್ನ ಸಂಪಾದಿಸ್ತಾನೆ ಅಂದ್ರೆ ಆ ಹಣವನ್ನ ಅವನ ಹತ್ರ ಬಚ್ಚಿಟ್ಕೊಳ್ಳೋದಿಕ್ಕೇನೆ ಜಾಗನೇ ಇರೋದಿಲ್ಲ, ಅಷ್ಟೊಂದು ಹಣವನ್ನ ಸಂಪಾದಿಸ್ತಾನೆ. ಬಟ್ ಆದ್ರೆ ಅಷ್ಟು ಹಣವನ್ನ ಅವನು ಎಲ್ಲಿಂದ ಸಂಪಾದಿಸ್ತಾನೆ? ಆ ನಂತರ ಇಷ್ಟೊಂದು ಹಣ ಇದೆ ಅಂದ್ರೆ ಹೊರಗಿನ ಜಗತ್ತಿಗೆ ಗೊತ್ತಾಗುತ್ತೆ ಅಲ್ವಾ? ಅದನ್ನೆಲ್ಲ ಇವನು ಸಂಭಾಳಿಸಿ ಕೋಟಿ ಕೋಟಿ ಹಣವನ್ನ ಯಾವ ರೀತಿ ಇವನು ಕಾಪಾಡ್ಕೊಳ್ತಾನೆ ಅನ್ನೋದನ್ನೇ ನೋಡೋಣ. ಅಂದಾಗೆ ಮೂವಿಯ ಹೆಸರು ಬಂದು ಅಮೆರಿಕನ್ ಮೇಡ್. ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಸರಿ, ಇನ್ನು ತಡ ಮಾಡೋದ್ ಬೇಡ, ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಟ್ಬಿಡೋಣ. ಓಪನಿಂಗ್ ಸೀನ್ ನಲ್ಲಿ ನಮ್ಮ ಕಥೆಯ ಹೀರೋವಾಗಿರ್ತಾ ಇರುವ ಬ್ಯಾರಿಯನ್ನ ತೋರಿಸ್ತಾರೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇವನೊಬ್ಬ ಪೈಲಟ್. ಸೊ ಇವನು ಕೆಲಸವನ್ನ ಮಾಡ್ತಾ ಇರ್ಬೇಕಾದ್ರೆ ಮೊದಲು ಒಂದೆರಡು ಬಾರಿಗೆ ಸಿಗರೇಟ್ ಅನ್ನ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸಾಗಿಸಿದ್ರೆ ನಿನಗೆ ಸ್ವಲ್ಪ ಹಣವನ್ನ ಕೊಡ್ತೀವಿ ಅನ್ನೋದಾಗಿ ಆಸೆಯನ್ನ ತೋರ್ಸೋದ್ರಿಂದ ನಮ್ಮ ಹೀರೋ ಕೂಡ ಅದೇ ರೀತಿ ಆ ವಸ್ತುಗಳನ್ನ ಸಾಗಿಸೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಅಂದ್ರೆ ಒಂದು ರೀತಿಯ ದರೋಡೆಗೆನೆ ಕೈಯನ್ನ ಹಾಕ್ಬಿಡ್ತಾನೆ. ಅಂಡ್ ತುಂಬಾನೇ ಚೆನ್ನಾಗಿ ಹಣವನ್ನ ಸಂಪಾದಿಸಿ ಅವನ ವೈಫ್ ನ ಜೊತೆ ತುಂಬಾನೇ ಖುಷಿಯಾಗಿರ್ತಾನೆ. ಅಂಡ್ ಇದೇ ರೀತಿ ಒಂದು ದಿನ ಕೆಲ್ಸವನ್ನ ಮುಗಿಸಿ ರೆಸ್ಟ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಮಾಂಟಿ ಎನ್ನುವ ಒಬ್ಬ ವ್ಯಕ್ತಿ ಎಂಟ್ರಿಯನ್ನ ಕೊಡ್ತಾನೆ. ಆಕ್ಚುಲ್ ಆಗಿ ನಾನೊಬ್ಬ ಪೊಲೀಸ್ ಆಫೀಸರು, ಹಾಗೆ ನೀನು ಮಾಡ್ತಾ ಇರುವ ಕಳ್ಳ ಸಾಗಾಣಿಕೆಯ ಬಗ್ಗೆ ನನ್ಗೆ ಇನ್ಫಾರ್ಮೇಶನ್ ಗೊತ್ತಾಗ್ಬಿಟ್ಟಿದೆ. ಇವಾಗ ನಿನ್ ಮೇಲೆ ಕೇಸನ್ನ ಹಾಕಿದ್ರೆ ಲೈಫ್ ಲಾಂಗು ನೀನು ಜೈಲಿನಲ್ಲೇ ಕೊಳಿತೀಯ ಅನ್ನೋದಾಗಿನೇ ಹೆದರ್ಸ್ತಾನೆ. ಅಂಡ್ ಇದನ್ನ ಕೇಳೋ ನಮ್ಮ ಹೀರೋಗೂ ಕೂಡ ಸ್ವಲ್ಪ ಭಯವಾಗ್ಲಿಕ್ಕೆ ಶುರುವಾಗುತ್ತೆ. ಸೊ ನೀನೇನು ಟೆನ್ಷನ್ ಅನ್ನ ತಗೊಳ್ಬೇಡ, ನಾನೊಂದು ಸೀಕ್ರೆಟ್ ಆದ ಮಿಷನ್ ಮೇಲೆ ವರ್ಕ್ ಅನ್ನ ಮಾಡ್ತಾ ಇದ್ದೀನಿ. ಅದ್ರಲ್ಲಿ ನಾನು ಹೇಳೋ ಕೆಲ್ಸಗಳನ್ನ ಮಾಡಿದ್ರೆ ಸಾಕು, ನಿನ್ಗೆ ಯಾವ್ದೇ ಪ್ರಾಬ್ಲಮ್ ಆಗದಿರುವ ರೀತಿ ನಾನು ನೋಡ್ಕೊಳ್ತೀನಿ ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ನಮ್ಮ ಹೀರೋವನ್ನ ಒಂದು ಜಾಗಕ್ಕೆನೆ ಕರ್ಕೊಂಡು ಬಂದು ತುಂಬಾನೇ ಪವರ್ಫುಲ್ ಆಗಿರ್ತಾ ಇರುವ ಒಂದು ಫ್ಲೈಯಿಂಗ್ ಜೆಟ್ ಅನ್ನ ತೋರಿಸ್ತಾನೆ. ಅಂಡ್ ಈ ಜೆಟ್ ಅನ್ನ ನೀನೇನೆ ಡ್ರೈವ್ ಅನ್ನ ಮಾಡ್ಬೇಕು, ಹಾಗೆ ಸೆಂಟ್ರಲ್ ಅಮೆರಿಕಾದ ಮಧ್ಯ ಭಾಗಕ್ಕೆನೆ ನೀನು ಇದನ್ನ ತಗೊಂಡು ಹೋಗ್ಬೇಕು, ಯಾಕಂದ್ರೆ ಆ ಜಾಗದ ಕೆಲವು ಫೋಟೋಗಳು ನಮ್ಗೆ ಬೇಕಾಗಿದೆ. ಆದ್ರಿಂದ ಈ ಕೆಲ್ಸವನ್ನ ನೀನೇನೆ ಮಾಡ್ಬೇಕು. ಬಟ್ ಆದ್ರೆ ಈ ವಿಷಯವನ್ನ ನಿನ್ನ ವೈಫ್ಗೂ ಕೂಡ ಹೇಳಲೇಬಾರ್ದು ಅನ್ನೋದಾಗಿನೇ ಒಂದು ಷರತ್ತನ್ನ ಹಾಕ್ತಾನೆ. ಬಟ್ ಆದ್ರೆ ನಮ್ಮ ಹೀರೋಗೆ ಈ ಟೈಮ್ ನಲ್ಲಿ ಯಾವುದೇ ಕಂಡೀಷನ್ ಬೇಕಾಗಿರ್ತಾ ಇಲ್ಲ. ಅಂಡ್ ಇವಾಗ ಬೇರೆ ನಿನ್ಗೆ ತುಂಬಾನೇ ಹಣವನ್ನ ಕೊಡ್ತೀವಿ ಅಂದಿರೋದ್ರಿಂದ ಈ ಕೆಲಸಕ್ಕಾಗಿ ಒಪ್ಕೊಂಡ್ಬಿಡ್ತಾನೆ. ಅಂಡ್ ಈ ಫ್ಲೈಟ್ ಅನ್ನ ಓಡಿಸಿ ನೋಡೋಣ ಅನ್ನೋದಾಗಿನೇ ಟೆಸ್ಟ್ ಡ್ರೈವ್ ಅನ್ನವೇ ಕೂಡ ಮಾಡ್ತಾನೆ. ನಂತರ ನಮ್ಮ ಹೀರೋ ಮನೆಗೇನೆ ಬಂದು ಲೂಸಿಯ ಹತ್ರವಾಗಿ, ನನ್ಗೆ ಈ ಫ್ಲೈಟ್ ಅನ್ನ ಓಡ್ಸೋದಿಕ್ಕಿಂತ ಒಂದು ಕಂಪನಿಯಲ್ಲಿ ತುಂಬಾನೇ ಸೂಪರ್ ಆದ ಕೆಲ್ಸ ಸಿಗ್ಬಿಟ್ಟಿದೆ, ಆದಷ್ಟು ಬೇಗ ಈ ಪೈಲಟ್ ಕೆಲ್ಸವನ್ನ ಬಿಟ್ಬಿಡ್ತೀನಿ ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ಲೂಸಿ ಕೂಡ ಇಷ್ಟು ಒಳ್ಳೆ ಕೆಲ್ಸವನ್ನ ಬಿಟ್ಟು ಬೇರೆ ಯಾವ ಕೆಲ್ಸ ಸಿಗೋದಿಕ್ಕೆ ಸಾಧ್ಯ ಅನ್ನೋದಾಗಿನೇ ಬೈತಾಳೆ. ಅಂಡ್ ಅವತ್ತು ನೈಟು ನಮ್ಮ ಹೀರೋ ಅವನ ಕೆಲ್ಸವನ್ನ ಮಾಡ್ತಾ ಇರ್ಬೇಕಾದ್ರೆ ಡ್ಯೂಟಿಯ ಮಧ್ಯದಲ್ಲೇ ನಿಮ್ಮ ಕೆಲ್ಸ ಯಾವನಿಗೆ ಬೇಕು ಹೋಗ್ರಲ್ಲೋ, ನಾನು ರಿಸೈನ್ ಅನ್ನ ಮಾಡ್ತಾ ಇದ್ದೀನಿ ಅನ್ನೋದಾಗಿ ಫ್ಲೈಟ್ ಅನ್ನೇ ಬಿಟ್ಟು ಹೊರಗಡೆಗೆನೆ ಎದ್ ಬಂದ್ಬಿಡ್ತಾನೆ. ಅಂದ್ರೆ ನಮ್ಮ ಹೀರೋ ಇವಾಗ ಮಾಂಟಿಗೆನೆ ಪರ್ಮನೆಂಟ್ ಆಗಿ ಕೆಲ್ಸ ಮಾಡೋದಿಕ್ಕೆ ರೆಡಿ ಆಗ್ಬಿಟ್ಟಿದ್ದಾನೆ. ಹಾಗೆ ಆ ಪ್ರೈವೇಟ್ ಜೆಟ್ ಅನ್ನ ಎತ್ಕೊಂಡು ಸೆಂಟ್ರಲ್ ಅಮೆರಿಕಾದ ಕೆಳಭಾಗದಲ್ಲಿ ಫ್ಲೈಟ್ ಅನ್ನ ಹಾರಿಸ್ತಾನೆ. ಈ ಕೆಲ್ಸ ತುಂಬಾನೇ ಡಿಫಿಕಲ್ಟ್ ಆಗಿ ಎದುರಾಳಿ ದೇಶದವರು ಬುಲೆಟ್ ಅನ್ನ ಫೈರ್ ಮಾಡ್ತಾ ಇದ್ರವೇ ಕೂಡ ನಮ್ಮ ಹೀರೋ ಒಬ್ಬ ಸೂಪರ್ ಆದ ಪೈಲಟ್ ಆಗಿರೋದ್ರಿಂದ ಇವನಿಗೆ ಕೊಟ್ಟಿರ್ತಾ ಇರುವ ಕೆಲ್ಸವನ್ನ ತುಂಬಾನೇ ಹ್ಯಾಪಿಯಾಗಿನೇ ಮಾಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಅಂಡ್ ಇವನು ಕ್ಯಾಪ್ಚರ್ ಅನ್ನ ಮಾಡ್ಕೊಂಡು ಬರೋ ಎಲ್ಲ ಫೋಟೋಗಳನ್ನ ಮಾಂಟಿ ಅವನ ಟೀಮಿಗೆನೆ ಕೊಡ್ಬೇಕಾದ್ರೆ ಎಲ್ಲ ಆಫೀಸರ್ಗಳು ಅಪ್ರಿಶಿಯೇಟ್ ಅನ್ನ ಮಾಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಕಡೆ ನಮ್ಮ ಹೀರೋ ಲೂಸಿಗೆ ಯಾವುದೇ ವಿಷಯವನ್ನ ಹೇಳ್ದಿರಾ ಎಲ್ಲವನ್ನ ಬಚ್ಚಿ ಮಡಗಿ ಇನ್ನವೇ ಪೈಲಟ್ ಕೆಲ್ಸದಲ್ಲಿ ಇದೀನಿ ಅನ್ನೋದಾಗಿನೇ ಹೇಳ್ಕೊತಾ ಇದ್ದಾನೆ. ಒಂದು ದಿನ ನಮ್ಮ ಹೀರೋ ಇಷ್ಟೇ ಇಷ್ಟು ಹಣದಲ್ಲಿ ನಾವು ಬದುಕೋದಿಕ್ಕೆ ತುಂಬಾನೇ ಕಷ್ಟವಾಗ್ತಾ ಇದೆ, ಹೆಚ್ಚು ಹಣ ಬರೋ ಹಾಗೆ ಏನಾದ್ರೂ ಮಾಡಿ ಅನ್ನೋದಾಗಿ ಮಾಂಟಿಗೆನೆ ಕೇಳ್ಕೊತಾನೆ. ಆದ್ರಿಂದ ಮಾಂಟಿ ಪನಾಮಾ ಅನ್ನುವ ಒಂದು ಹೊಸ ಪ್ರಾಜೆಕ್ಟ್ ಅನ್ನ ನಮ್ಮ ಹೀರೋವಿಗೆನೆ ಕೊಡ್ತಾನೆ. ಅಂದ್ರೆ ನಮ್ಮ ಹೀರೋಗೆ ಕೊಡ್ತಾ ಇರುವ ಎಲ್ಲಾ ಕೆಲ್ಸನವೇ ಇಲ್ಲಿಗಲ್ಲಾಗಿನೇ ಇರುತ್ತೆ. ನಂತರ ನಮ್ಮ ಹೀರೋ ಪನಾಮಾಗೆನೆ ಬಂದು ಫ್ಯೂಲ್ ಅನ್ನ ಫಿಲ್ ಮಾಡ್ಕೋತಾ ಇರ್ಬೇಕಾದ್ರೆ ಒಂದು ಗೂಂಡಾಗಳ ಟೀಮು ಅಲ್ಲಿಗೆ ಎಂಟ್ರಿಯನ್ನ ಕೊಡುತ್ತೆ. ನೆಕ್ಸ್ಟ್ ನಮ್ಮ ಹೀರೋವನ್ನ ಬೆದರಿಸಿ ನಮ್ಮ ಜೊತೆಯಾಗಿ ಬಾ ಅಂತ ಕರಿಬೇಕಾದ್ರೆ ಅಂಡ್ ನಮ್ಮ ಹೀರೋಗೂ ಕೂಡ ಬೇರೆ ಆಪ್ಷನ್ ಇಲ್ದಿರೋದ್ರಿಂದ ಅವರ ಜೊತೆಯಾಗಿನೇ ಬರ್ಬೇಕಾಗುತ್ತೆ. ಅಂಡ್ ಆ ಗೂಂಡಾಗಳಿಗೆ ಲೀಡರ್ ಆಗಿರ್ತಾ ಇರುವ ಪಾಪ್ಲೋ ಅನ್ನುವ ವ್ಯಕ್ತಿಯನ್ನ ಬಂದು ಮೀಟ್ ಅನ್ನ ಮಾಡಿಸ್ತಾರೆ. ಅಂಡ್ ಆ ಪಾಪ್ಲೋ ಅನ್ನುವ ವ್ಯಕ್ತಿ ಕೂಡ ನಮ್ಮ ಹೀರೋವಿನ ಬಗ್ಗೆ ಎಲ್ಲ ವಿಷಯಗಳನ್ನ ತಿಳ್ಕೊಂಡ್ಬಿಟ್ಟಿದ್ದಾನೆ. ನೀನು ಸೆಂಟ್ರಲ್ ಅಮೆರಿಕಾದ ಸೀಕ್ರೆಟ್ ಜಾಗಗಳ ಫೋಟೋನ ತೆಗಿತೀಯ ಅಲ್ವಾ ಅಂತ ಕೇಳ್ಬೇಕಾದ್ರೆ ಒಂದು ಕ್ಷಣಕ್ಕೆ ನಮ್ಮ ಹೀರೋ ಗಾಬರಿಗೆ ಒಳಗಾಗ್ತಾನೆ. ಬಟ್ ಆದ್ರೆ ನಾನು ನಿನ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಅನ್ನುವೇ ಮಾಡೋದಿಲ್ಲ, ಆದ್ರೆ ನಮ್ಗಾಗಿ ನೀನು ಸ್ವಲ್ಪ ಸ್ಮಗ್ಲಿಂಗ್ ಅನ್ನ ಮಾಡ್ಬೇಕು ಅನ್ನೋದಾಗಿ ಒಂದು ಹೊಸ ಕೆಲ್ಸವನ್ನ ಕೊಡ್ತಾನೆ. ಹಾಗೆ ಈ ಕೆಲ್ಸವನ್ನ ಕಂಪ್ಲೀಟ್ ಮಾಡ್ಕೊಟ್ರೆ ಒಂದು ಸಲಿಗೆ ನೂರು ಕೋಟಿಯಷ್ಟು ಹಣವನ್ನ ನಿನ್ಗೆ ಕೊಟ್ಬಿಡ್ತೀನಿ, ಪ್ರತಿ ಬಾರಿ ನಮ್ಗಾಗಿ ಕೆಲ್ಸ ಮಾಡು, ನೂರು ನೂರು ಕೋಟಿ ಹಣವನ್ನ ತಗೊಂಡೋಗು ಅನ್ನೋದಾಗಿನೇ ಒಂದು ಆಫರ್ ಅನ್ನ ಮಡಗ್ಬೇಕಾದ್ರೆ ನಮ್ಮ ಹೀರೋ ಕೂಡ ಹಣದ ಆಸೆಗೆ ಬಿದ್ದು ಕೆಲ್ಸಕ್ಕಾಗಿ ಒಪ್ಕೊಳ್ತಾನೆ. ಬಟ್ ಆದ್ರೆ ಈ ಮಾಲನ್ನ ಸಾಗಿಸೋದು ಅಷ್ಟೊಂದು ಈಸಿ ಅಲ್ಲ. ತುಂಬಾನೇ ಚಿಕ್ಕದಾದ ರನ್ವೇ ಅಲ್ಲಿ ಫ್ಲೈಟ್ ಅನ್ನ ಟೇಕ್ ಆಫ್ ಮಾಡ್ಬೇಕಾಗಿದೆ. ಅಂಡ್ ಎಷ್ಟೋ ಜನ ಈ ಕೆಲ್ಸವನ್ನ ಮಾಡೋಕ್ ಬಂದು ಫ್ಲೈಟ್ ಅನ್ನೇ ಉಡಾಯಿಸ್ಬಿಟ್ಟಿದ್ದಾರೆ. ಸೊ ಇವಾಗ ಅದೇ ಕೆಲ್ಸವನ್ನ ಮಾಡೋದಿಕ್ಕೆ ನಮ್ಮ ಹೀರೋ ಕೂಡ ಬಂದಿದ್ದಾನೆ. ಅಂಡ್ ಆ ರನ್ವೇನ ನೋಡುವ ನಮ್ಮ ಹೀರೋ, ನಿಮ್ ಹತ್ರ ತುಂಬಾನೇ ದುಡ್ಡಿದೆ ಅಲ್ವಾ, ಈ ರನ್ವೇಯನ್ನ ಇನ್ನ ಸ್ವಲ್ಪ ದೊಡ್ಡದಾಗಿ ಮಾಡಿದ್ರೆ ಏನ್ ಕಳ್ಕೋತೀರಾ ಅನ್ನೋದಾಗಿ ಕೇಳ್ಬೇಕಾದ್ರೆ ಅದಕ್ಕೆ ಪಾಪ್ಲೋ, ನಿನ್ಗೆ ಕೆಲ್ಸ ಮಾಡ್ಬೇಕು ಅನ್ಸಿದ್ರೆ ಮಾಡು, ಇಲ್ಲ ಅಂದ್ರೆ ಬಾಯನ್ನ ಮುಚ್ಕೊಂಡು ಇಲ್ಲಿಂದ ಹೋಗ್ತಾ ಇರೋಲ್ಲಿ ಅನ್ನೋದಾಗಿ ಬೈತಾನೆ. ಅಷ್ಟೇ ನಮ್ಮ ಹೀರೋಗೆ ಸ್ವಲ್ಪ ಅವಮಾನ ಆಗ್ಬಿಡೋದ್ರಿಂದ ಇಷ್ಟೇ ಇಷ್ಟು ರನ್ವೇನಲ್ಲಿ ನಾನು ಟೇಕ್ ಆಫ್ ಮಾಡಿ ಈ ಮಿಷನ್ ಅನ್ನ ಕಂಪ್ಲೀಟ್ ಮಾಡ್ತೀನಿ ಅನ್ನೋದಾಗಿ ಎಲ್ಲಾ ಮಾಲನ್ವೇ ಇವನ ಜೆಟ್ನ ಒಳಗಡೆಗೆನೆ ಫುಲ್ ಅನ್ನ ಮಾಡ್ಕೊಂಡು ಫ್ಲೈಟ್ ಅನ್ನ ಟೇಕ್ ಆಫ್ ಮಾಡೋದಿಕ್ಕಾಗಿ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಅಂದ್ರೆ ಇಲ್ಲಿವರೆಗುವೆ ಯಾರುವೆ ಈ ಮಿಷಿನ್ ಅನ್ನ ಕಂಪ್ಲೀಟ್ ಅನ್ನ ಮಾಡಿರ್ತಾನೆ ಇಲ್ಲ. ಇವಾಗ ಬ್ಯಾರಿ ಇದನ್ನ ಕಂಪ್ಲೀಟ್ ಮಾಡ್ತಾನ ಇಲ್ವಾ ಅನ್ನೋದಾಗಿನ ಎಲ್ಲರುವೆ ಆಶ್ಚರ್ಯವಾಗಿ ನೋಡ್ತಾ ಇದ್ದಾರೆ. ಅದೇ ರೀತಿ ಸ್ಟಾರ್ಟಿಂಗ್ ನಲ್ಲಿ ವೇಟು ಜಾಸ್ತಿ ಆಗಿ ಫ್ಲೈಟು ಕೆಳಗಡೆ ಬಿದ್ದೋಗುವ ರೀತಿಯೆಲ್ಲ ಆಗುತ್ತೆ. ಆದ್ರೆ ಇವನು ತುಂಬಾನೇ ಕಷ್ಟವನ್ನ ಪಟ್ಟು ಇವನ ಟೆಕ್ನಿಕ್ ಗಳನ್ನ ಬಳಸಿ ಕೊನೆಗುವೆ ಆ ಫ್ಲೈಟ್ ಅನ್ನ ಗಾಳಿಯಲ್ಲಿ ಹಾರಾಡಿಸಿ ಬಿಡ್ತಾನೆ. ನಂತರ ಯಾವ ಲೊಕೇಶನ್ ಅಲ್ಲಿ ವಸ್ತುಗಳನ್ನ ಡೆಲಿವರಿಯನ್ನ ಮಾಡ್ಬೇಕಿತ್ತೋ ಆ ಲೊಕೇಶನ್ ಬರ್ತಿದ್ದಾಗೇನೆ ಆಟೋ ಪೈಲಟ್ ಮೂಡ್ ಅನ್ನ ಆನ್ ಅನ್ನ ಮಾಡಿ ಒಂದು ಚಿಕ್ಕದಾದ ಡೋರ್ ಅನ್ನ ಓಪನ್ ಮಾಡಿ ಎಲ್ಲಾ ಮಾಲನ್ವೇ ಕೆಳಗಡೆಗೆನೆ ಬಿಸಾಡ್ತಾನೆ. ಅಂದ್ರೆ ಸಕ್ಸಸ್ಫುಲ್ ಆಗಿ ಎಲ್ಲಾ ಮಾಲನ್ವೇ ಡೆಲಿವರಿ ಮಾಡ್ಬೇಕಿದ್ದ ಜಾಗಕ್ಕೆ ಡೆಲಿವರಿಯನ್ನ ಮಾಡ್ತಾನೆ. ನಂತರ ನಮ್ಮ ಹೀರೋ ಕೊಲಂಬಿಯಾಗೆನೆ ವಾಪಸ್ ಬಂದು ಈ ಪಾಪ್ಲೋವನ್ನ ಮೀಟ್ ಮಾಡ್ಬೇಕಾದ್ರೆ ಪಾಪ್ಲೋ ಕೂಡ ತುಂಬಾನೇ ಹ್ಯಾಪಿಯಾಗಿ ನಿನ್ಗೆ ನೂರು ಕೋಟಿಯನ್ನ ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಯಾರುವೇ ಮಾಡ್ತಾ ಇರುವ ಕೆಲ್ಸವನ್ನ ನೀನು ಕಂಪ್ಲೀಟ್ ಅನ್ನ ಮಾಡಿರ್ತಾ ಇದ್ಯಾ, ಸೊ ಐನೂರು ಕೋಟಿಯನ್ನ ನಿನ್ಗೆ ಕೊಡ್ತೀನಿ ತಗೋ ಅನ್ನೋದಾಗಿ ಒಂದು ಬ್ಯಾಗಿನಲ್ಲಿ ತುಂಬಾನೇ ಹಣವನ್ನ ಕೊಡ್ತಾನೆ. ಅಂಡ್ ಈ ಖುಷಿಯನ್ನ ತಡ್ಕೊಳ್ಳೋದಿಕ್ಕೆ ಆಗದೆ ನಮ್ಮ ಬ್ಯಾರಿ ಕೂಡ ಹ್ಯಾಪಿ ಆಗ್ಬೇಕಾದ್ರೆ ಒಂದು ಆರ್ಮಿಯ ಟೀಮು ಈ ಜಾಗವನ್ನ ಸುತ್ತುವರಿತಾರೆ. ನಂತರ ಪಾಪ್ಲೋ ನಮ್ಮ ಹೀರೋವಿಗೆ ನೀನು ಒಳಗಡೆನೆ ಇರು, ನಾವೋಗಿ ಎಲ್ಲವನ್ನ ಸಂಭಾಳಿಸ್ತೀವಿ ಅನ್ನೋದಾಗಿ ನಮ್ಮ ಹೀರೋವನ್ನ ಬಿಟ್ಟು ಎಲ್ಲರವೇ ಹೊರಗಡೆ ಬರ್ತಾರೆ. ತುಂಬಾ ಹೊತ್ತು ಕಾಯುವ ನಮ್ಮ ಹೀರೋ ದುಡ್ಡಿನ ಬ್ಯಾಗ್ ಅನ್ನ ಎತ್ಕೊಂಡು ಈ ಜಾಗದಿಂದ ಎಸ್ಕೇಪ್ ಆಗ್ಬಿಡೋಣ ಅನ್ನೋದಾಗಿ ಹೊರಗಡೆಗೆನೆ ಬರ್ತಾನೆ. ಬಟ್ ಆದ್ರೆ ಅಲ್ಲಿಗೆ ಬಂದಿರ್ತಾ ಇರುವ ಗಾರ್ಡ್ಸ್ಗಳು ನಮ್ಮ ಹೀರೋ ಮತ್ತೆ ಪಾಪ್ಲೋವಿನ ಟೀಮ್ ಅನ್ನುವೇ ಹಿಡ್ಕೊಬಿಡ್ತಾರೆ. ಸ್ವಲ್ಪ ದಿನಗಳ ನಂತರ ಪಾಪ್ಲೋವಿನ ಟೀಮ್ ಅನ್ನ ಯಾವುದೇ ತಪ್ಪನ್ನ ಮಾಡಿಲ್ಲ ಅನ್ನೋದಾಗಿ ರಿಲೀಸ್ ಅನ್ನ ಮಾಡ್ಬಿಡ್ತಾರೆ. ಬಟ್ ಆದ್ರೆ ನಮ್ಮ ಹೀರೋವನ್ನ ಸ್ಮಗ್ಲಿಂಗ್ ಕೇಸ್ ನಲ್ಲಿ ಫಿಟ್ ಅನ್ನ ಮಾಡಿ ಒಳಗಡೆನೆ ಕೂಡಾಕ್ತಾರೆ. ಇವಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ನಮ್ಮ ಹೀರೋ ಟೆನ್ಷನ್ ಅಲ್ಲಿ ಇರ್ಬೇಕಾದ್ರೆ ಇದೇ ಟೈಮಿಗೆ ಸರಿಯಾಗಿ ಮೋಂಟಿ ಅಲ್ಲಿಗೆ ಎಂಟ್ರಿಯನ್ನ ಕೊಡ್ತಾನೆ. ನೀನು ಮಾಲನ್ನ ಸಾಗಿಸ್ತಾ ಇದೆ ಅಲ್ವಾ, ಇವಾಗ ಅದ್ರ ಮೇಲೇನೆ ಕೇಸನ್ನ ಫೈಲ್ ಮಾಡಿದ್ದಾರೆ, ಅಲ್ಲದೆ ನಿನ್ನ ಮನೆಯನ್ನುವೇ ಕೂಡ ರಿಸರ್ಚ್ ಅನ್ನ ಮಾಡ್ತಾರೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ಬೇಕಾದ್ರೆ ನಮ್ಮ ಹೀರೋಗೆ ಭಯವಾಗ್ಲಿಕ್ಕೆ ಶುರುವಾಗುತ್ತೆ. ಆದ್ರಿಂದ ನೀವು ಹೇಳೋ ಎಲ್ಲ ಕೆಲ್ಸವನ್ನ ಮಾಡಿಕೊಡ್ತೀನಿ, ನನ್ನನ್ನ ಈ ಜೈಲಿನಿಂದ ಬಿಡಿಸಿ ಸಾಕು ಅನ್ನೋದಾಗಿ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ತಾನೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಇವನ್ ಮೇಲೆ ಯಾವುದೇ ರೀತಿ ಕೇಸನ್ನುವೇ ಹಾಕಿಲ್ಲ, ಏನುವೇ ಹಾಕಿರ್ತಾ ಇಲ್ಲ. ಈ ಮಾಂಟಿ ನಮ್ಮ ಹೀರೋವಿನ ಕೈಯಲ್ಲಿ ಇಲ್ಲಿಗಲ್ ಆದ ಕೆಲ್ಸವನ್ನ ಮಾಡಿಸ್ಕೊಳ್ಳೋದಿಕ್ಕಾಗಿನೇ ಈ ರೀತಿ ಸಿಚುವೇಶನ್ ಅನ್ನ ಕ್ರಿಯೇಟ್ ಅನ್ನ ಮಾಡಿರ್ತಾ ಇದ್ದಾನೆ. ಸರಿ ಓಕೆ, ನಿನ್ನನ್ನ ಜೈಲಿನಿಂದ ಬಿಡಿಸ್ಕೊಡ್ತೀನಿ, ಬಟ್ ಆದ್ರೆ ಒಂದು ಸೀಕ್ರೆಟ್ ಆದ ಕೆಲ್ಸವನ್ನ ಮಾಡ್ಬೇಕು. ಪಕ್ಕದ ದೇಶದಲ್ಲಿ ಸರ್ಕಾರ ಬದಲಾಗಿದೆ, ಬಟ್ ಆದ್ರೆ ಆ ದೇಶದ ಜನರು ಆ ಸರ್ಕಾರವನ್ನ ಅಗ್ರಿಯನ್ನ ಮಾಡ್ಕೊಳ್ತಾ ಇಲ್ಲ. ಆದ್ರಿಂದ ನಮ್ಮ ಸರ್ಕಾರ ಯಾವ ಡಿಸಿಷನ್ ತಗೊಂಡಿದೆ ಅಂದ್ರೆ, ಯಾರೆಲ್ಲ ದೇಶದ ವಿರುದ್ಧವನ್ನ ಮಾಡ್ತಾ ಇದ್ದಾರೋ ಅವರಿಗೆ ಸೀಕ್ರೆಟ್ ಆಗಿ ವೆಪನು, ಫುಡ್ಡು, ಹಣ ಎಲ್ಲವನ್ನ ಕೊಟ್ಟು ಪ್ರೆಸೆಂಟ್ ಇರೋ ಸರ್ಕಾರವನ್ನ ನಾಶವನ್ನ ಮಾಡ್ಸೋದಿಕ್ಕಾಗಿ ರೆಡಿಯನ್ನ ಮಾಡ್ಕೊಂಡಿದೆ. ನಂತರ ಆ ದೇಶದ ಮೇಲೆ ನಮ್ಮ ಸರ್ಕಾರ ಕಂಟ್ರೋಲ್ ಅನ್ನ ತಗೊಳ್ಳೋದಿಕ್ಕೆ ಎಲ್ಲ ಪ್ಲಾನ್ ಗಳನ್ನ ಮಾಡ್ತಾ ಇದೆ ಅನ್ನೋದಾಗಿನೇ ಹೇಳ್ತಾನೆ. ಆದ್ರಿಂದ ನಾವು ಕೊಡೋ ಕೆಲವೊಂದು ವಸ್ತುಗಳನ್ನ ನಾವು ಹೇಳೋ ಜಾಗದಲ್ಲಿ ಡೆಲಿವರಿಯನ್ನ ಮಾಡ್ಬೇಕು. ಅಷ್ಟೇ ಅಲ್ಲದೆ ಇದು ಸೀಕ್ರೆಟ್ ಆದ ಮಿಷನ್ ಆಗಿರ್ತಾ ಇರೋದ್ರಿಂದ ನೀವು ಈ ಸಿಟಿಯನ್ನ ಬಿಟ್ಟು ಮೀನಾ ಅನ್ನುವ ಒಂದು ಚಿಕ್ಕದಾದ ಸಿಟಿಗೆನೆ ಹೋಗ್ಬೇಕು ಅನ್ನೋದಾಗಿ ಹೇಳ್ತಾನೆ. ಅಂಡ್ ಅದೇ ರೀತಿ ನಮ್ಮ ಹೀರೋ ಕೂಡ ಮನೆಗೆನೆ ಬಂದು ನಾವು ಆದಷ್ಟು ಬೇಗ ಈ ಸಿಟಿಯನ್ನ ಬಿಟ್ಟು ಹೋಗ್ಬೇಕು ಅಂತ ಹೇಳ್ಬೇಕಾದ್ರೆ ಅದಕ್ಕೆ ಲೂಸಿ ಯಾಕೆ ಏನು ಅನ್ನೋದಾಗಿ ತುಂಬಾ ಕ್ವಶನ್ ಗಳನ್ನ ಮಾಡ್ತಾಳೆ. ಬಟ್ ಆದ್ರೆ ನಮ್ಮ ಹೀರೋ ನನ್ ಮೇಲೆ ನಂಬಿಕೆಯನ್ನ ಇಡು ಅನ್ನೋದಾಗಿ ಒಂದು ಮಾತನ್ನ ಹೇಳ್ಬೇಕಾದ್ರೆ ಅದೇ ರೀತಿ ಎಲ್ಲಾ ವಸ್ತುಗಳನ್ನ ಪ್ಯಾಕ್ ಅನ್ನ ಮಾಡ್ಕೊಂಡು ಮಾರ್ನಿಂಗ್ ಆಗಿದ್ ಕೂಡ್ಲೇನೆ ಆ ಜಾಗವನ್ನ ಬಿಟ್ಟು ಮೀನಾ ಅನ್ನುವ ಸಿಟಿಗೆನೆ ಬರ್ತಾರೆ. ಅಂಡ್ ಈ ಸಿಟಿಯಲ್ಲಿ ಕೇವಲ ಎರಡು ಸಾವಿರಕ್ಕಿಂತನವೇ ಕಡಿಮೆ ಜನರು ವಾಸವಾಗಿರ್ತಾ ಇದ್ದಾರೆ ಅಷ್ಟೇನೆ. ಅಂಡ್ ಮಾಂಟಿ ಕಾಡಿನ ಮಧ್ಯದಲ್ಲಿ ಒಂದು ಚಿಕ್ಕದಾದ ಮನೆಯನ್ನವೇ ಅರೇಂಜ್ ಅನ್ನ ಮಾಡಿ ಮಡಗಿದ್ದಾನೆ. ಅಲ್ಲದೆ ಇಬ್ರು ಬರುವ ಟೈಮಿಗೆ ಸರಿಯಾಗಿ ಮಾಂಟಿ ಕೂಡ ಈ ಜಾಗವನ್ನ ಬಂದು ತಲುಪ್ತಾನೆ. ಅಂಡ್ ನಮ್ಮ ಹೀರೋ ಮಾಂಟಿ ಹತ್ರಕ್ಕೆ ಬರ್ಬೇಕಾದ್ರೆ ಕಾರಿನೊಳಗಡೆಗೆ ಹತ್ತಿಸ್ಕೊಂಡು ಮತ್ತೊಂದು ಜಾಗಕ್ಕೆ ಕರ್ಕೊಂಡು ಬಂದು ಎರಡು ಸಾವಿರ ಎಕರೆಯಷ್ಟು ಜಾಗವನ್ನ ನಮ್ಮ ಹೀರೋವಿಗೆ ಗಿಫ್ಟ್ ನ ರೀತಿಯಲ್ಲಿ ಕೊಟ್ಬಿಡ್ತಾನೆ. ಅಷ್ಟೇ ಇದನ್ನೆಲ್ಲ ನೋಡುವ ನಮ್ಮ ಹೀರೋವಿಗೆ ನಂಬೋದಿಕೆನೆ ಆಗ್ತಾ ಇಲ್ಲ. ಏನಕ್ಕೆ ಇಷ್ಟೆಲ್ಲ ಕೊಡ್ತಾ ಇದ್ದೀರಾ ಅನ್ನೋದಾಗಿ ಕೇಳ್ಬೇಕಾದ್ರೆ, ನೀನು ಮತ್ತೊಂದು ಸೀಕ್ರೆಟ್ ಆದ ಕೆಲ್ಸವನ್ನ ಮಾಡ್ಬೇಕಿದೆ ಅಲ್ವಾ, ಆ ಕೆಲ್ಸದ ಬದ್ಲಿಗೆ ಈ ಜಾಗವನ್ನ ಕೊಡ್ತಾ ಇದ್ದೀನಿ ಅನ್ನೋದಾಗಿ ಒಂದು ಶೆಲ್ಟರ್ನ ಒಳಗಡೆಗೆ ಕರ್ಕೊಂಡು ಬಂದು ತುಂಬಾನೇ ವೆಪನ್ಗಳು ತುಂಬಿರ್ತಾ ಇರುವ ಬಾಕ್ಸ್ ಗಳನ್ನ ತೋರಿಸ್ತಾನೆ.
ನಿನ್ಗೆ ಇರ್ತಾರ ಕೆಲ್ಸ ಏನು ಅಂದ್ರೆ ಈ ವೆಪನ್ ಗಳನ್ನ ನಮ್ಮ ಪಕ್ಕದ ದೇಶಕ್ಕೆ ಸಾಗಾಣಿಕೆಯನ್ನ ಮಾಡ್ಬೇಕು ಅಂಡ್ ಯಾವ ಯಾವ ಜಾಗಕ್ಕೆ ಡೆಲಿವರಿಯನ್ನ ಮಾಡ್ಬೇಕು ಅನ್ನೋದಾಗಿ ಒಂದು ಮ್ಯಾಪ್ ಅನ್ನುವೇ ಕೊಡ್ತಾನೆ. ಅಲ್ಲದೆ ಪಾಪ್ಲೋ ಒಂದು ಬ್ಯಾಗಿನ ತುಂಬವಾಗಿ ಐನೂರು ಕೋಟಿ ಹಣವನ್ನ ಕೊಟ್ಟಿರ್ತಾ ಇದ್ದ ಅಲ್ವಾ, ಇವಾಗ ಅದೇ ಹಣವನ್ನ ನಮ್ಮ ಹೀರೋವಿಗೆನೆ ಕೊಡ್ತಾನೆ. ಸೊ ಇಷ್ಟೊಂದು ಹಣವೆಲ್ಲ ಸಿಗ್ತಾ ಇದೆ ಅಂದ್ರೆ ನಮ್ಮ ಹೀರೋ ಬೇಡ ಅನ್ನೋದಕ್ಕೆ ಆಗುತ್ತಾ? ಸರಿ ಓಕೆ, ಈ ಕೆಲ್ಸವನ್ನ ಮಾಡ್ತೀನಿ ಅನ್ನೋದಾಗಿ ತುಂಬಾನೇ ಹ್ಯಾಪಿಯಾಗಿ ನಮ್ಮ ವೈಫ್ಗೆ ಇವಾಗ ಎಲ್ಲ ವಿಷಯವನ್ನ ಹೇಳ್ಬಿಡ್ಬೇಕು ಅನ್ನೋದಾಗಿ ಖುಷಿಯಿಂದಾನೆ ಮನೆಗೆ ಬರ್ತಾನೆ. ಆ ರೀತಿ ಮನೆಗೆ ಬಂದಿದ್ ಕೂಡ್ಲೆ ಲೂಸಿ ನಮ್ಮ ಹೀರೋವಿಗೆ ಸೊರಿಯಾಗಿನೇ ಹೊಡಿತಾಳೆ. ಅಷ್ಟೊಂದು ಜನರು ಇರ್ತಾ ಇರುವ ಸಿಟಿಯಿಂದ ಕೇವಲ ಎರಡು ಸಾವಿರ ಜನ ಇರುವ ಸಿಟಿಗೆ ನೀನು ಕರ್ಕೊಂಡು ಬಂದಿದ್ಯಾ? ಈ ಮನೆಯಲ್ಲಿ ನೋಡಿದ್ರೆ ತಿನ್ನೋದಿಕ್ಕೆ ಫುಡ್ವೇ ಇಲ್ಲ, ವಾಷಿಂಗ್ ಮಿಷಿನ್ ಇಲ್ಲ, ಫ್ರಿಡ್ಜ್ ಇಲ್ಲ, ಏನಂದ್ರೆ ಏನುವೇ ಇಲ್ಲ. ಇಲ್ಲಿ ನಾವು ಯಾವ ರೀತಿ ಬದುಕ್ಬೇಕು ಅನ್ನೋದಾಗಿ ಬಾಯಿಗೆ ಬಂದಾಗೆಲ್ಲ ಬೈತಾಳೆ. ಅಂಡ್ ಇವಾಗ ನಮ್ಮ ಹೀರೋ ಎಲ್ಲ ವಿಷಯಗಳನ್ನ ಹೇಳ್ಕೊಂಡು ಅವನು ತಂದಿರುವ ಬ್ಯಾಗ್ ನಿಂದ ಹಣವನ್ನ ಎತ್ತಿ ಎಲ್ಲ ಕಡೆಗೂ ಬಿಸಾಡೋದಿಕ್ಕೆ ಶುರು ಮಾಡ್ತಾನೆ. ಈ ಹಣದಿಂದ ಬರುತ್ತೆ ನಮ್ಗೆ ವಾಷಿಂಗ್ ಮಿಷಿನ್, ಅಂಡ್ ಇದ್ರಿಂದ ನಮ್ಗೆ ಬೇಕಾಗಿರೋ ಎಲ್ಲ ವಸ್ತುಗಳನ್ನ ಪರ್ಚೇಸ್ ಮಾಡೋಣ ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ಇವಾಗ ನಮ್ಮ ಲೂಸಿ ಸ್ವಲ್ಪ ಕಂಟ್ರೋಲಿಗೆನೆ ಬರ್ತಾಳೆ. ಕೆಲವು ದಿನಗಳ ನಂತರ ವೆಪನ್ ಗಳನ್ನ ಸಾಗಾಣಿಕೆಯನ್ನ ಮಾಡ್ಬೇಕಿದೆ ಅಲ್ವಾ, ಅದನ್ನ ಡೆಲಿವರಿ ಮಾಡೋದಿಕ್ಕೆ ಪಕ್ಕದ ದೇಶಕ್ಕೆನೆ ಬರ್ತಾನೆ. ಅಂಡ್ ಅಲ್ಲಿರೋ ಜನ ನಮ್ಮ ಹೀರೋವನ್ನ welcome ಮಾಡ್ತಾರೆ ಅನ್ನೋ ಹೋಪ್ ನಲ್ಲಿ ಬರ್ಬೇಕಾದ್ರೆ ಇವನು ಬಂದಿದ್ ಕೂಡ್ಲೆ ಇವನ ಹತ್ರ ಇರ್ತಾ ಇರೋ ಗಾಗಲ್ಸು, ಶೂ, ಬೆಲ್ಟು ಎಲ್ಲವನ್ನ ಕಿತ್ಕೋತಾ ಇದ್ದಾರೆ. ಅಂಡ್ ಇದನ್ನ ನೋಡಿ ನಮ್ಮ ಹೀರೋ ತುಂಬಾನೇ ಹೆದ್ರುಕೊಂಡು ವಾಪಸ್ಸು ಅವನ ಜೊಟ್ಟನ್ನ ಸ್ಟಾರ್ಟ್ ಮಾಡ್ಕೊಂಡು ಹಿಂದಕೆನೆ ಬಂದ್ಬಿಡ್ತಾನೆ. ನಂತರ ಮಾಂಟಿಗೆ ಕಾಲನ್ನ ಮಾಡಿ, ಅರೆ ಇನ್ನೊಂದ್ಸಲಿ ಜಾಗಕ್ಕೆ ನಾನು ಬರೋದಿಲ್ಲ, ಇವ್ರಿಗೆ ವೆಪನ್ ಗಳಿಗಿಂತ ಹೆಚ್ಚಾಗಿ ಬೆಲ್ಟು, ಶೂ, ಕನ್ನಡಕ ಇದ್ರ ಮೇಲೆ ಇಂಟ್ರೆಸ್ಟ್ ಇದೆ ಅನ್ನೋದಾಗಿನೇ ಹೇಳ್ತಾನೆ. ಅದಕ್ಕೆ ಮಾಂಟಿ, ಅವ್ರು ಆ ವೆಪನ್ ಗಳನ್ನ ಯೂಸ್ ಮಾಡ್ತಾರೋ ಬಿಡ್ತಾರೋ ನಿನ್ಗೆ ಅದು ಬೇಕಾಗಿಲ್ಲ, ಬಟ್ ಆದ್ರೆ ನಾವು ಹೇಳಿ ಟೈಮಿಗೆ ಸರಿಯಾಗಿ ಆ ವೆಪನ್ಗಳು ಡೆಲಿವರಿ ಆಗ್ಲೇಬೇಕು ಅಷ್ಟೇ ಅನ್ನೋದಾಗಿ ಒಂದು ಆರ್ಡರ್ ಅನ್ನ ಕೊಡ್ಬೇಕಾದ್ರೆ ನಮ್ಮ ಹೀರೋ ಮತ್ತೆ ಆ ದೇಶಕ್ಕೆ ಎಂಟ್ರಿಯನ್ನ ಕೊಡ್ತಾನೆ. ಅಂಡ್ ಅದೇ ರೀತಿ ನಮ್ಮ ಕೆಲ್ಸ ಇರೋದು ಆ ವೆಪನ್ ಗಳನ್ನ ಡೆಲಿವರಿ ಮಾಡ್ಬೇಕು ಅಷ್ಟೇ, ಸೊ ನಿಮ್ಗೆ ಬೇಕಾಗಿದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಬಿಸಾಕಿ ಅನ್ನೋದಾಗಿ ಆ ವೆಪನ್ ಗಳನ್ನ ತಂದು ಆ ಜನಗಳ ಹತ್ರವಾಗಿನೇ ಕೊಡ್ತಾನೆ. ಬಟ್ ಆದ್ರೆ ಈ ಬಾರಿ ನಮ್ಮ ಹೀರೋ ಅವನ ಜೊತೆಯಾಗಿ ದೊಣ್ಣೆಯನ್ನುವೇ ತಂದಿರ್ತಾನೆ. ಯಾಕಂದ್ರೆ ಮತ್ತೆ ಶೂಗಳು, ಬೆಲ್ಟ್ಗಳು ಎಲ್ಲವನ್ನ ಕಿತ್ಕೋತಾರೆ ಅಲ್ವಾ, ಅದಕ್ಕಾಗಿ ಒಂದು ಸೇಫ್ಟಿಗಾಗಿ ಒಂದು ದೊಣ್ಣೆಯನ್ನ ಎತ್ಕೊಂಡು ಬಂದು ಆ ವೆಪನ್ ಗಳನ್ನ ಡೆಲಿವರಿಯನ್ನ ಮಾಡ್ತಾನೆ. ಬಟ್ ಆದ್ರೆ ಇದೇ ಟೈಮಿಗೆ ಪಾಪ್ಲೋವಿನ ಟೀಮು ಇಲ್ಲಿಗೆ ಎಂಟ್ರಿಯನ್ನ ಕೊಡುತ್ತೆ. ಆಕ್ಚುಲ್ ಆಗಿ ಈ ವೆಪನ್ಗಳು ಸಿಗ್ಬೇಕಿರೋದು ನಮಗೆ, ಯಾಕಂದ್ರೆ ಈ ದೇಶದಲ್ಲಿ ಯಾವ ಸರ್ಕಾರ ಇದೆಯೋ ಆ ಸರ್ಕಾರವನ್ನ ಕೆಳಗೆ ಇಳಿಸ್ಬೇಕು ಅಂತ ಅಮೆರಿಕಾದಿಂದ ಹೆಲ್ಪ್ ಅನ್ನ ತಗೊಳ್ಳೋದಿಕ್ಕಾಗಿ ಈ ಎಲ್ಲಾ ಜನರನ್ನ ಈ ಸರ್ಕಾರದ ವಿರುದ್ಧವಾಗಿ ಎತ್ತು ಕಟ್ತಾ ಇದೀವಿ ಅನ್ನೋದಾಗಿನೇ ಹೇಳ್ತಾನೆ. ಅಲ್ಲದೆ ಈ ವೆಪನ್ಗಳು ಯಾವ ಜಾಗಕ್ಕೆ ತಲುಪಬೇಕು ಅಂತ ನಾವು ಹೇಳ್ತೀವಿ, ಆ ಲೊಕೇಶನ್ಗೆ ನೀನು ಡೆಲಿವರಿಯನ್ನ ಮಾಡು. ಅಷ್ಟೇ ಅಲ್ಲ, ನಮ್ಮ ಮಾಲನ್ನ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸಾಗಿಸ್ತಿದ್ದೆ ಅಲ್ವಾ, ಇವಾಗ್ಲೂ ಕೂಡ ಕೆಲ್ಸವನ್ನ ಕಂಟಿನ್ಯೂವನ್ನ ಮಾಡಿದ್ರೆ ನಿನ್ಗೆ ಇನ್ನವೇ ಹೆಚ್ಚು ಹಣವನ್ನ ಕೊಡ್ತೀವಿ ಅನ್ನೋದಾಗಿ ಹೇಳ್ತಾರೆ. ಹಣದ ವಿಷಯ ಕೇಳ್ತಿದ್ದಾಗೇನೆ ನಮ್ಮ ಹೀರೋ ಕೂಡ ಸರಿ ಓಕೆ ಅನ್ನೋದಾಗಿ ಒಪ್ಕೊಂಡ್ಬಿಡ್ತಾನೆ. ಅಂಡ್ ಇದೇ ರೀತಿಯಾಗಿ ತುಂಬಾ ದಿನಗಳ ಕಾಲ ಕೆಲ್ಸವನ್ನ ಮಾಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಈ ಕಡೆ ಮಾಂಟಿ ಕೊಡುವ ವೆಪನ್ ಗಳನ್ನ ಡೆಲಿವರಿಯನ್ನ ಮಾಡೋದು, ಹಾಗೆ ಪಾಪ್ಲೋ ಕೊಡುವಂತಹ ಮಾಲನ್ನವೇ ಕೂಡ ಬೇರೆ ಬೇರೆ ಜಾಗಕ್ಕೆ ಡೆಲಿವರಿಯನ್ನ ಮಾಡೋದು, ಈ ರೀತಿ ಕೆಲ್ಸವನ್ನ ಮಾಡ್ತಾ ಮಾಡ್ತಾ ಇನ್ನ ನಾಲ್ಕು ಜನ ಪೈಲಟ್ ಗಳನ್ನ ಕೆಲ್ಸಕ್ಕಾಗಿ ಮಡಿಕೊಳ್ತಾನೆ.
ಇದೇ ರೀತಿ ನಮ್ಮ ಹೀರೋ ತುಂಬಾನೇ ಹಣವನ್ನ ಸಂಪಾದನೆಯನ್ನ ಮಾಡ್ತಾನೆ ಹೋಗ್ತಾನೆ. ಅಂಡ್ ಇದನ್ನೆಲ್ಲ ನೋಡುವ ಮಾಂಟಿ ಇವಾಗ ಹೊಸದಾಗಿ ಪ್ಲಾನ್ ಅನ್ನ ಮಾಡ್ತಾನೆ. ಇಲ್ಲಿವರೆಗೂ ವೆಪನ್ ಗಳನ್ನ ಬೇರೆ ದೇಶಕ್ಕೆ ಕಳುಹಿಸಿ ಕೊಡ್ತಿದ್ರು ಅಲ್ವಾ, ಅದ್ರ ಬದಲು ಆ ಜನರನ್ನ ನಮ್ಮ ದೇಶಕ್ಕೆನೆ ಕರ್ಕೊಂಡು ಬಂದು ಅವರ ದೇಶದ ಸರ್ಕಾರವನ್ನ ಕೆಳಗಡೆಗೆ ಇಳಿಸೋದಿಕ್ಕೆ ಒಂದು ಮಾಸಾದ ಟ್ರೈನಿಂಗ್ ಅನ್ನ ಕೊಡೋಣ ಅನ್ನೋದಾಗಿನೇ ಒಂದು ಹೊಸದಾಗಿ ಪ್ಲಾನ್ ಅನ್ನ ಮಾಡ್ತಾನೆ. ಇದನ್ನ ಕೇಳು ನಮ್ಮ ಹೀರೋ ಅಂತೂ, ಅರೆ ಅಷ್ಟೊಂದು ಜನರನ್ನ ಯಾವ ಜಾಗದಲ್ಲಿ ಟ್ರೈನಿಂಗ್ ಅನ್ನ ಕೊಡ್ತೀಯ ಅಂತ ಕೇಳ್ಬೇಕಾದ್ರೆ, ಅರೆ ನಿನ್ಗೆ ಎರಡು ಸಾವಿರ ಎಕರೆಯನ್ನ ಗಿಫ್ಟ್ ಆಗಿ ಕೊಟ್ಟಿದ್ದೀನಿ, ಸ್ವಲ್ಪ ಜಾಗನಾದ್ರೂ ನನ್ಗೆ ಕೊಡೋದಿಲ್ವಾ ಅನ್ನೋದಾಗಿನೇ ಕೇಳ್ತಾನೆ. ನಂತರ ಸರಿ ಓಕೆ ಅಂತ ನಮ್ಮ ಹೀರೋ ಪಕ್ಕದ ದೇಶಕ್ಕೆನೆ ಹೋಗಿ ಸರ್ಕಾರದ ವಿರುದ್ಧವಾಗಿರುವ ಎಲ್ಲ ಜನರನ್ನುವೇ ಕರ್ಕೊಂಡು ಬರ್ತಾನೆ. ಬಟ್ ಆದ್ರೆ ಮೋಂಟಿ ಯಾವ ರೀತಿ ಪ್ಲಾನ್ ಅನ್ನ ಮಾಡಿದ್ನೋ ಆ ಪ್ಲಾನ್ ಉಲ್ಟಾ ಹೊಡೆಯೋದಿಕ್ಕೆ ಶುರುವಾಗುತ್ತೆ. ಪಕ್ಕದ ದೇಶದವರು ಯು ಎಸ್ ಎ ನ ತಲುಪಿದ ಕೂಡ್ಲೇನೆ ನಾವು ವಾಪಸ್ಸು ಆ ದೇಶಕ್ಕೆ ಹೋಗೋದೇ ಇಲ್ಲ, ನಮ್ಗೆ ಹಾಕೊಳ್ಳೋದಿಕ್ಕೆ ಸರಿಯಾಗಿ ಬಟ್ಟೆ ಇಲ್ಲ, ತಿನ್ನೋದಿಕ್ಕೆ ಫುಡ್ಡುವೇ ಇಲ್ಲ, ಏನುವೇ ಇಲ್ಲ, ಇದೇ ದೇಶದಲ್ಲಿನೇ ಇರ್ತೀವಿ ಅನ್ನೋದಾಗಿ ಎಲ್ಲ ಕಡೆನುವೆ ಓಡಿ ಹೋಗ್ಬಿಡ್ತಾರೆ. ಬಟ್ ಆದ್ರೆ ನಮ್ಮ ಹೀರೋಗೇನು ಅವನು ಕೆಲ್ಸ ಮಾಡಿರ್ತಾ ಇದ್ದಾನೆ, ಅದಕ್ಕೆ ಹಣವನ್ನ ತಗೊಂಡು ವಾಪಸ್ ಹೋಗ್ತಾನೆ ಅಷ್ಟೇ. ಬಟ್ ಆದ್ರೆ ಇವಾಗ ನಮ್ಮ ಹೀರೋವಿಗೆ ದೊಡ್ಡ ಪ್ರಾಬ್ಲಮ್ಮು ಶುರುವಾಗುತ್ತೆ. ಇವನು ಎರಡೆರಡು ಕಡೆ ದರೋಡೆಯನ್ನ ಮಾಡಿ ಸಾವಿರಾರು ಕೋಟಿ ಹಣವನ್ನ ಸಂಪಾದಿಸ್ತಾ ಇದ್ದಾನೆ ಅಲ್ವಾ, ಅದನ್ನ ಬ್ಯಾಂಕಲ್ಲಂತೂ ಮಡ್ಗೋದಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಇಷ್ಟೊಂದು ಹಣ ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ಪೊಲೀಸ್ನವರು ಎನ್ಕ್ವೈರಿಯನ್ನ ಮಾಡಿ ಖಾತೆಯನ್ನ ಮುಗಿಸ್ಬಿಡ್ತಾರೆ. ಆದ್ರಿಂದ ಸ್ವಲ್ಪ ಮಟ್ಟದ ಹಣವನ್ನ ಬ್ಯಾಂಕಿನಲ್ಲಿ ಮಡಗಿ ಇನ್ನು ಮಿಕ್ಕಿರ್ತಾ ಇರುವ ಹಣವನ್ನ ತನ್ನ ಲೈಫ್ ಅನ್ನ ಎಂಜಾಯ್ ಮಾಡೋದಿಕ್ಕಾಗಿ ಬಳಸ್ಕೊಳ್ತಾನೆ. ಇವನು ಇರ್ತಾ ಇರೋ ಏರಿಯಾದಲ್ಲಿ ಎಲ್ಲರಿಗೂ ಕಾರನ್ನ ಕೊಡ್ಸೋದು, ಅವರ ಮಕ್ಕಳಿಗೆ ಸ್ಕೂಲ್ ಫೀಸ್ ಗಳನ್ನ ಕಟ್ಟೋದು, ಇವನ ಮನೆಯನ್ನ ತುಂಬಾನೇ ಲಕ್ಸುರಿಯಾಗಿ ಚೇಂಜ್ ಮಾಡ್ಕೊಳ್ಳೋದು, ಇವನ ಹೆಂಡತಿಗೆ ಜುವೆಲ್ರಿಯನ್ನ ಕೊಡ್ಸೋದು, ಹಾಗೆ ಹೊಸ ಹೊಸ ಕಾರ್ಗಳನ್ನ ಪರ್ಚೇಸ್ ಅನ್ನ ಮಾಡೋದು, ಈ ರೀತಿಯಾಗಿ ಹಣವನ್ನ ಖರ್ಚನ್ನ ಮಾಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಬಟ್ ಆದ್ರೆ ಇವನು ಎಷ್ಟು ಹಣವನ್ನ ಖರ್ಚು ಮಾಡ್ತಾನೋ ಅದ್ರ ನಾಲ್ಕು ಪಟ್ಟು ಹಣ ಇವನ್ಗೆ ರಿಟರ್ನ್ ಆಗಿ ಬರ್ತಾನೆ ಇರುತ್ತೆ. ಆದ್ರಿಂದ ತುಂಬಾನೇ ಹಣವನ್ನ ಇನ್ವೆಸ್ಟ್ ಅನ್ನ ಮಾಡಿ ಕಂಪನಿಗಳನ್ನ ಓಪನ್ ಮಾಡ್ತಾನೆ, ಬ್ಯಾಂಕ್ ಗಳನ್ನ ಓಪನ್ ಮಾಡ್ತಾನೆ. ಆದ್ರೂ ಕೂಡ ಇವನ ಮನೆಯ ಮೂಲೆ ಮೂಲೆಯಲ್ಲಿವೆ ಬರೀ ದುಡ್ಡನ್ನೇ ತುಂಬಿ ಮಡಗಿರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ದುಡ್ಡನ್ನ ಚೀಲಗಳಲ್ಲಿ ತುಂಬಿ ನೆಲದಲ್ಲಿವೆ ಊತಾಕೋದಿಕ್ಕೆಲ್ಲ ಶುರುವನ್ನ ಮಾಡ್ಕೊಳ್ತಾನೆ. ಇದೇ ರೀತಿಯಾಗಿ ಇವರ ಲೈಫ್ ನಡೀತಾ ಇರ್ಬೇಕಾದ್ರೆ ನಮ್ಮ ಲೂಸಿಗೆ ಜೇಬಿ ಎನ್ನುವ ಒಬ್ಬ ತಮ್ಮ ಇರ್ತಾ ಇದ್ದು ಸ್ವಲ್ಪ ಹಣವನ್ನ ಕೇಳೋದಿಕ್ಕಾಗಿ ಇವರ ಮನೆಗೇನೆ ಬರ್ತಾನೆ. ನಮ್ಮ ಹೀರೋವಿನ ಹತ್ರ ಅಂತೂ ತುಂಬಾನೇ ಹಣ ಇರ್ತಾ ಇದೆ ಅಲ್ವಾ, ಅದ್ರಲ್ಲಿ ಈ ಜೇಬಿ ಎಷ್ಟು ಹಣವನ್ನ ಕೇಳ್ತಾನೋ ಅದ್ರ ಡಬಲ್ ಹಣವನ್ನ ಕೊಡ್ತಾನೆ. ನಂತರ ನಮ್ಮ ಲೂಸಿ ಏನನ್ನ ಮಾಡ್ತಾಳೆ ಅಂದ್ರೆ, ನೀವೇ ಯಾಕೆ ನನ್ನ ತಮ್ಮನಿಗೆ ಒಂದು ಜಾಬ್ ಅನ್ನ ಕೊಟ್ಟು ಇಲ್ಲೇನೆ ಮಡಿಕೊಳ್ಬಾರ್ದು ಅನ್ನೋದಾಗಿ ಹೇಳ್ಬೇಕಾದ್ರೆ ನಮ್ಮ ಹೀರೋಗೂ ಬೇರೆ ದಾರಿ ಇಲ್ದೆ ಒಂದು ಶೆಲ್ಟರ್ ಅನ್ನ ಕ್ಲೀನ್ ಮಾಡೋದಿಕ್ಕಾಗಿ ಒಂದು ಕೆಲ್ಸವನ್ನ ಕೊಡ್ತಾನೆ. ಈ ಕಡೆ ನಮ್ಮ ಹೀರೋದಿಗೆ ಎಷ್ಟೊಂದು ಹಣ ಬರ್ತಾ ಇದೆ ಅಂದ್ರೆ ಅದನ್ನ ಬಚ್ಚಿಡೋದಿಕ್ಕೆ ಇವನ ಹತ್ರ ಜಾಗನೇ ಇರ್ತಾ ಇಲ್ಲ. ಆದ್ರಿಂದ ದನದ ಕೊಟ್ಟಿಗೆ ಒಳಗಡೆ ಹಣವನ್ನ ಬಚ್ಚಿಡೋಣ ಅಂತ ತುಂಬಾನೇ ಹಣವನ್ನ ಎತ್ಕೊಂಡು ಬಂದು ಡೋರನ್ನ ಓಪನ್ ಮಾಡ್ಬೇಕಾದ್ರೆ ಆಲ್ರೆಡಿ ಆ ಕೊಟ್ಟಿಗೆಯಲ್ಲಿ ತುಂಬಿರ್ತಾ ಇರುವ ಹಣವೆಲ್ಲ ಇವನ ಮೇಲೇನೆ ಚೆಲ್ಲುತ್ತೆ. ಅಂಡ್ ಇದೇ ಟೈಮಿಗೆ ಜೆಬಿ ಒಂದು ಲಕ್ಸುರಿಯಾದ ಕಾರಿನಲ್ಲಿ ಬಂದು ಇಳಿತಾನೆ. ಅಲ್ಲದೆ ಅವನ ಜೊತೆಯಾಗಿ ಒಂದು ಹುಡುಗಿಯನ್ನುವೇ ಕೂಡ ಕರ್ಕೊಂಡು ಬಂದಿರ್ತಾನೆ. ಅಷ್ಟೇ ಇದನ್ನ ಕೋಪದಲ್ಲಿ ನೋಡುವ ನಮ್ಮ ಹೀರೋವಿಗೆ ಅರ್ಥವಾಗ್ಬಿಡುತ್ತೆ, ಇವನು ಕೆಲ್ಸವನ್ನ ಮಾಡ್ದೆ ಹಣವನ್ನ ಕದ್ದು ಮೋಜು ಮಸ್ತಿಯನ್ನ ಮಾಡ್ತಾ ಇದ್ದಾನೆ ಅನ್ನೋದಾಗಿ. ಆದ್ರಿಂದ ಇಷ್ಟೊಂದು ಹಣ ನಿನ್ಗೆ ಎಲ್ಲಿಂದ ಬಂತು ಅನ್ನೋದಾಗಿ ಕೇಳ್ಬೇಕಾದ್ರೆ, ನಾನು ಶೆಲ್ಟರ್ ಅನ್ನ ಕ್ಲೀನ್ ಮಾಡ್ಬೇಕಾದ್ರೆ ಒಂದು ಟ್ರಾಲಿಯನ್ನ ನೋಡಿರ್ತಾ ಇದ್ದೀನಿ. ಅಂಡ್ ಅದನ್ನು ಕೂಡ ಕ್ಲೀನ್ ಮಾಡೋಣ ಅಂತ ನೋಡಿದ್ರೆ ಅದ್ರ ತುಂಬೆಲ್ಲ ಹಣವೇ ತುಂಬಿರ್ತಾ ಇತ್ತು. ಆದ್ರಿಂದ ಆ ಹಣವನ್ನ ಎತ್ಕೊಂಡು ಹೋಗಿ ಒಂದು ಲಕ್ಸುರಿಯಾದ ಕಾರನ್ನೆಲ್ಲ ತಗೊಂಡೆ, ನನ್ಗೆ ಬೇಕಾಗಿರೋ ಎಲ್ಲವನ್ನುವೇ ತಗೊಂಡೆ ಅನ್ನೋದಾಗಿನೇ ಹೇಳ್ತಾನೆ. ಆದ್ರೂ ಕೂಡ ಏನ್ ಮಾಡೋಕಾಗುತ್ತೆ, ನನ್ನ ಹೆಂಡತಿಯ ತಮ್ಮ ತಾನೆ ಅನ್ನೋದಾಗಿನೇ ಎಕ್ಸ್ಕ್ಯೂಸ್ ಅನ್ನ ಮಾಡ್ತಾನೆ. ಇದೇ ರೀತಿಯಾಗಿ ನಮ್ಮ ಹೀರೋವಿಗೆ ಅನ್ಲಿಮಿಟೆಡ್ ಆಗಿ ಹಣ ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಅಂಡ್ ಹೀಗೇನೆ ಎರಡು ವರ್ಷಗಳುವೆ ಕೂಡ ಕಳೆದು ಹೋಗುತ್ತೆ. ಬಟ್ ಆದ್ರೆ ಇವನ ಹತ್ರ ತುಂಬಾನೇ ಹಣ ಜಾಸ್ತಿ ಆಗ್ತಾ ಇರೋದ್ರಿಂದ ಪೊಲೀಸ್ನವರು, ಸಿಬಿಐನವರು ಎಲ್ಲರ ಕಣ್ಣುವೆ ನಮ್ಮ ಹೀರೋವಿನ ಮೇಲೇನೆ ಬೀಳುತ್ತೆ. ಸೊ ಒಂದು ದಿನ ರೆಡ್ ಹ್ಯಾಂಡ್ ಆಗಿನೇ ಹಿಡಿಬೇಕು ಅಂತ ನಮ್ಮ ಹೀರೋವನ್ನ ಫಾಲೋವನ್ನ ಮಾಡಿನೇ ಬರ್ತಾರೆ. ಬಟ್ ಆದ್ರೆ ನಮ್ಮ ಹೀರೋ ಒಬ್ಬ ಸೂಪರ್ ಪೈಲಟ್ ಅಲ್ವಾ, ಆದ್ರಿಂದ ಸಿಬಿಐನವರಿಗೆ ಚೊಳ್ಳೆ ಹಣ್ಣನ್ನ ತಿನ್ನಿಸ್ಬೇಕು ಅನ್ನೋದಾಗಿ ಇವನ ಫ್ಲೈಟ್ ಅನ್ನ ತುಂಬಾನೇ ಎತ್ತರದಲ್ಲಿ ಹಾರಿಸೋದಿಕ್ಕೆ ಶುರು ಮಾಡ್ತಾನೆ. ಅದೇ ರೀತಿ ಪೊಲೀಸ್ ಅವರ ಜೊತೆಲಿ ಫ್ಯೂಲು ಖಾಲಿಯಾಗ್ಬಿಡೋದ್ರಿಂದ ವಾಪಸ್ ಬಂದ್ಬಿಡ್ತಾರೆ. ಆದ್ರೂ ಕೂಡ ನಮ್ಮ ಹೀರೋವಿನ ಹತ್ರ ತುಂಬಾನೇ ದುಡ್ಡಿದೆ ಅಂತ ಇವರಿಗೆ ಇನ್ಫಾರ್ಮೇಶನ್ ಗೊತ್ತಾಗ್ಬಿಟ್ಟಿರೋದ್ರಿಂದ ಹೇಗಾದ್ರೂ ಮಾಡಿ ಇದ್ರ ಹಿಂದೆ ಇರೋ ರಹಸ್ಯ ಏನು ಅಂತ ತಿಳ್ಕೊಳ್ಳೇಬೇಕು ಅನ್ನೋದಾಗಿ ಸಿಬಿಐನ ಆಫೀಸರು ನಮ್ಮ ಹೀರೋವಿನ ಮನೆಗೇನೆ ಡೈರೆಕ್ಟ್ ಆಗಿ ಬರ್ತಾರೆ. ಅಲ್ಲಿಗೆ ಬಂದು ನೋಡ್ಬೇಕಾದ್ರೆ ಅಕ್ಕಪಕ್ಕದಲ್ಲಿ ತುಂಬಾನೇ ಕಂಪನಿಗಳೆಲ್ಲ ಓಪನ್ ಆಗಿದೆ. ಹಾಗೆ ಹೆಜ್ಜೆ ಹೆಜ್ಜೆಗುವೆ ದೊಡ್ಡ ದೊಡ್ಡ ಬ್ಯಾಂಕುಗಳನ್ನೆಲ್ಲ ಓಪನ್ ಮಾಡಿ ಮಡಗಿದ್ದಾನೆ ನಮ್ಮ ಹೀರೋ. ಅಷ್ಟೇ ಅಲ್ಲದೆ ಏರಿಯಾದಲ್ಲಿ ಇರ್ತಾ ಇರುವ ಜನಗಳ ಹತ್ರವಾಗಿ ಕೋಟಿ ಕೋಟಿ ವೆಚ್ಚದ ಕಾರುಗಳೆಲ್ಲ ಇರ್ತಾ ಇದೆ. ಅಷ್ಟೇ ಇದನ್ನ ನೋಡುವ ಆಫೀಸರು ಇವ್ರಿಗೆಲ್ಲ ಹಣ ಎಲ್ಲಿಂದ ಬರ್ತಾ ಇದೆ ಅಂತ ಕನ್ಫ್ಯೂಷನ್ಗೆ ಒಳಗಾಗ್ಬಿಡ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋ ಒಂದು ದಿನ ಮಾಲನ್ನ ಬೇರೆ ಜಾಗಕ್ಕೆ ತಗೊಂಡೋಗ್ತಾ ಇರ್ಬೇಕಾದ್ರೆ ಈ ಪೊಲೀಸ್ನ ಟೀಮ್ ನವ್ರು ಮತ್ತೆ ನಮ್ಮ ಹೀರೋವನ್ನ ಫಾಲೋವನ್ನ ಮಾಡಿ ಬರ್ತಾರೆ. ಅಂಡ್ ಈ ಬಾರಿ ತುಂಬಾನೇ ಪವರ್ಫುಲ್ ಆದ ಜೆಟ್ಗಳನ್ನವೇ ಕೂಡ ತಂದಿರೋದ್ರಿಂದ ಕನ್ಫರ್ಮ್ ಆಗಿ ನಮ್ಮ ಹೀರೋವನ್ನ ಹಿಡಿಯೋದಿಕ್ಕಾಗಿನೇ ಬಂದ್ಬಿಟ್ಟಿದ್ದಾರೆ. ಇವಾಗ ನಮ್ಮ ಹೀರೋಗೆ ಬೇರೆ ದಾರಿ ಇಲ್ದಿರೋದ್ರಿಂದ ಅವನ ಜೊಟ್ಟನ ಒಂದು ಮೇನ್ ರೋಡ್ ಅನ್ನ ನೋಡಿ ಅಲ್ಲೇನೆ ಲ್ಯಾಂಡ್ ಅನ್ನ ಮಾಡ್ಬಿಡ್ತಾನೆ. ನಂತರ ಬೇಗ ಬೇಗನೆ ಕೆಳಗಡೆಗೆನೆ ಇಳಿದು ಬಂದು ಒಂದು ಚಿಕ್ಕ ಹುಡುಗನಿಗೆ ಎರಡು ಕಂತೆ ಹಣವನ್ನ ಎಸೆದು ಅವನ ಹತ್ರ ಇಂದ ಸೈಕಲ್ ಅನ್ನ ಕಿತ್ಕೊಂಡು ಆ ಜಾಗದಿಂದ ಎಸ್ಕೇಪ್ ಆಗ್ಬಿಡ್ತಾನೆ. ಅಂಡ್ ಇದೇ ಟೈಮಿಗೆ ಪಾಪ್ಲೋ ಕೂಡ ನಮ್ಮ ಹೀರೋವಿಗೆ ಕೋಲನ್ನ ಮಾಡಿ, ಪೊಲೀಸ್ನವರು ನನ್ನ ಹಿಂದೆ ಕೂಡ ಬಿದ್ಬಿಟ್ಟಿದ್ದಾರೆ, ಆದ್ರಿಂದ ನಾನು ಕೂಡ ಕೊಲಂಬಿಯಾದಲ್ಲಿ ಇರೋದಿಕ್ಕೆ ಆಗ್ತಾ ಇಲ್ಲ, ಸೊ ನಾನು ಅಲ್ಲಿಂದ ಎಸ್ಕೇಪ್ ಆಗಿ ನಿಕಾರದಲ್ಲಿ ಬಂದು ಸ್ಟೇ ಆಗಿದ್ದೀನಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಸೊ ಕೂಡಲೇ ನೀನು ಕೂಡ ಇಲ್ಲಿಗೆನೆ ಬಾ ಅನ್ನೋದಾಗಿ ಕರಿಬೇಕಾದ್ರೆ ನಮ್ಮ ಹೀರೋ ಕೂಡ ಸರಿ ಓಕೆ ಅನ್ನೋದಾಗಿ ಪಾಪ್ಲೋವಿನ ಹತ್ರಕ್ಕಾಗಿನೇ ಬರ್ತಾನೆ. ಅಂಡ್ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳೋ ಜೆಬಿ ಏನನ್ನ ಮಾಡ್ತಾನೆ ಅಂದ್ರೆ, ಇವರ ಮನೆಯಲ್ಲಿ ತುಂಬಾನೇ ಹಣ ಇದೆ ಅಲ್ವಾ, ಅದ್ರಲ್ಲಿ ಒಂದು ಬ್ಯಾಗಿನ ತುಂಬಾ ಹಣವನ್ನ ತುಂಬಿಕೊಂಡು ಹೊರಗಡೆ ಮೋಜು ಮಸ್ತಿಯನ್ನ ಮಾಡೋದಿಕ್ಕಾಗಿನೇ ಒಂದು ರೆಸ್ಟೋರೆಂಟ್ ನ ಒಳಗಡೆಗೆ ಬರ್ತಾನೆ. ಬಟ್ ಆದ್ರೆ ಆ ರೆಸ್ಟೋರೆಂಟ್ ನಲ್ಲಿ ಪೊಲೀಸ್ ಇರೋದನ್ನ ನೋಡುವ ಜೆಬಿ ಒಂದು ಕ್ಷಣ ಗಾಬರಿಯಾಗಿ ವಾಪಸ್ಸು ಎದ್ನೋ ಬಿದ್ನೋ ಅನ್ನೋದಾಗಿ ಓಡಿ ಬರೋದಿಕ್ಕಾಗಿನೇ ನೋಡ್ತಾನೆ. ಬಟ್ ಆದ್ರೆ ಆ ಪೊಲೀಸ್ ಕೂಡ ಜೆಬಿಯನ್ನ ಫಾಲೋವನ್ನ ಮಾಡ್ಕೊಂಡು ಬಂದು ಹಿಡಿದ್ ಬಿಡ್ತಾರೆ. ಈ ಕಡೆ ನಮ್ಮ ಹೀರೋ ಪಾಪ್ಲವಿನ ಹತ್ರವಾಗಿ ನಮ್ಮ ಮುಂದಿನ ಮಿಷನ್ ಏನು, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದಾಗಿ ಒಂದು ಇಂಪಾರ್ಟೆಂಟ್ ಆದ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾನೆ. ಅಂಡ್ ಇದೇ ಟೈಮಿಗೆ ನಮ್ಮ ಲೂಸಿ ಕಾಲ್ ಅನ್ನ ಮಾಡಿ ನಮ್ಮ ಜೆಬಿಯನ್ನ ಪೊಲೀಸ್ನವ್ರು ಹಿಡ್ಕೊಬಿಟ್ಟಿದ್ದಾರೆ ಅನ್ನೋದಾಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ಬೇಕಾದ್ರೆ ನಮ್ಮ ಹೀರೋ ಬೇಗ ಬೇಗನೆ ಅಲ್ಲಿಂದ ಹೊರಟು ವಾಪಸ್ ಇಲ್ಲಿಗೆನೆ ಬರ್ತಾನೆ.
ನಂತರ ನಮ್ಮ ಹೀರೋ ಪಾಪ್ಲವಿಗೆ ಕಾಲನ್ನ ಮಾಡಿ ಆದಷ್ಟು ಬೇಗ ಒಂದು ಪವರ್ಫುಲ್ ಆಗಿರುವ ಲಾಯರ್ ಅನ್ನ ನಮ್ಮ ಹೆಲ್ಪಿಗಾಗಿ ಕೊಡು ಅನ್ನೋದಾಗಿ ಕೇಳ್ತಾನೆ. ಅಂಡ್ ಅದೇ ರೀತಿ ಪಾಪ್ಲು ಕೂಡ ಎಲ್ಲವನ್ನ ಅರೇಂಜ್ ಮಾಡ್ತಾನೆ. ಬಟ್ ಆದ್ರೆ ಆ ಜೆ ಬಿ ಅಪ್ಪಿತಪ್ಪಿ ಏನಾದ್ರೂ ನಮ್ಮ ದಂಧೆಯ ಬಗ್ಗೆ ಪೊಲೀಸ್ನವರಿಗೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ರೆ ಅವನ ಕಥೆಯನ್ನ ನಾನೇನೆ ಮುಗಿಸ್ಬಿಡ್ತೀನಿ ಅನ್ನೋದಾಗಿನವೇ ಹೇಳ್ತಾನೆ. ಈ ಕಡೆ ಜೆಬಿಯನ್ನ ಪೊಲೀಸ್ನವರು ರಿಲೀಸ್ ಅನ್ನ ಮಾಡಿ ಹೊರಗಡೆಗೆನೆ ಕಳುಹಿಸಿ ಕೊಡ್ತಾರೆ. ನಂತರ ನಮ್ಮ ಹೀರೋ ಜೆಬಿಯನ್ನ ಕಾರ್ನ ಒಳಗಡೆಗೆನೆ ಕೂರಿಸ್ಕೊಂಡು ಒಂದು ಬ್ಯಾಗ್ ನ ತುಂಬಾ ಹಣವನ್ನ ಕೊಟ್ಟು ಪಾಸ್ಪೋರ್ಟು ಟಿಕೆಟು ಎಲ್ಲವನ್ನ ಕೊಡ್ತಾನೆ. ಅಂದ್ರೆ ಈ ದೇಶದಲ್ಲಿ ನೀನು ಇರೋದೇ ಬೇಡ, ಬೇರೆ ಯಾವ್ದಾದ್ರು ದೇಶಕ್ಕೆ ಹೋಗ್ಬಿಡು ಅನ್ನೋದಾಗಿ ಜೆಬಿಯನ್ನ ಕಳ್ಸೋದಿಕ್ಕೆ ಪ್ಲಾನ್ ಅನ್ನ ಮಾಡಿದ್ದಾನೆ. ಅಂಡ್ ಅದೇ ರೀತಿ ಜೆಬಿ ಕೂಡ ಸ್ವಲ್ಪ ಕೋಪವನ್ನ ಮಾಡ್ಕೊಂಡು ಪ್ರತಿ ತಿಂಗಳು ಹಣ ನನ್ಗೆ ಬರ್ತಾನೆ ಇರ್ಬೇಕು, ಒಂದ್ ವೇಳೆ ಬಂದಿಲ್ಲ ಅಂದ್ರೆ ನಾನು ಪೊಲೀಸ್ನವರಿಗೆ ಎಲ್ಲ ಇನ್ಫಾರ್ಮೇಶನ್ ಗಳನ್ನ ಕೊಟ್ಬಿಡ್ತೀನಿ ಅನ್ನೋದಾಗಿನೇ ಹೇಳ್ತಾನೆ. ಅಷ್ಟೇ ಇದನ್ನ ಕೇಳುವ ನಮ್ಮ ಹೀರೋ ತುಂಬಾನೇ ಕೋಪವನ್ನ ಮಾಡ್ಕೊಂಡು ನಿನ್ಗೆ ಹಣ ಬೇಕಾ, ಇರು ನಾನ್ ಕೊಡ್ತೀನಿ ಅನ್ನೋದಾಗಿ ಕಾರನ್ನ ಇಳಿದು ಬರ್ಬೇಕಾದ್ರೆ ಜೆಬಿ ಹೆದ್ರುಕೊಂಡು ಕಾರನ್ನ ಸ್ಟಾರ್ಟ್ ಮಾಡಿ ಆ ಜಾಗದಿಂದ ಹೋಗೋದಿಕ್ಕಾಗಿ ನೋಡ್ತಾನೆ. ಸ್ವಲ್ಪ ಮುಂದಕ್ಕೆ ಹೋಗಿ ಕೂಡ್ಲೇನೆ ಆ ಕಾರು ಪಟಾಕಿಯ ಹಾಗೆ ಡಮ್ ಅನ್ಬಿಡುತ್ತೆ. ಅಂಡ್ ಜೆಬಿ ಕೂಡ ಅಲ್ಲೇನೆ ತೀರೋಗ್ಬಿಡ್ತಾನೆ. ಅಂದ್ರೆ ಇದನ್ನ ಮಾಡಿರ್ತಾ ಇರೋದು ಬೇರೆ ಯಾರುವೇ ಅಲ್ಲ, ಆ ಪಾಪ್ಲವಿನ ಕಡೆಯವ್ರೆ. ನಂತರ ಮಾಂಟಿಗುವೆ ಕೂಡ ಇವರು ಕಳ್ಸಿರ್ತಾ ಇರುವ ಎಲ್ಲಾ ವೆಪನ್ಗಳುವೆ ದರೋಡೆಯನ್ನ ಮಾಡ್ತಾ ಇರುವ ಪಾಪ್ಲವಿನ ಟೀಮ್ ಇದೆ ಅಲ್ವಾ, ಅವ್ರ ಕೈಗೆ ತಲುಪಿರ್ತಾ ಇದೆ ಅನ್ನೋದಾಗಿ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಅಂಡ್ ಆಲ್ಸೋ ಪಕ್ಕದ ದೇಶದಿಂದ ಟ್ರೈನಿಂಗ್ ಅನ್ನ ತಗೊಳ್ಳೋದಿಕ್ಕೆ ಒಂದಷ್ಟು ಜನರು ಬಂದಿರ್ತಾ ಇದ್ರು ಅಲ್ವಾ, ಅದ್ರಲ್ಲಿ ಕೆಲವು ಜನರು ಮಾತ್ರ ಟ್ರೈನಿಂಗ್ ಅನ್ನ ತಗೊಂಡು ವಾಪಸ್ಸು ಅವರ ಸರ್ಕಾರದ ವಿರುದ್ಧ ಹೋರಾಡೋದಿಕ್ಕಾಗಿ ಹಿಂತಿರುಗಿ ಬರ್ತಾರೆ. ಬಟ್ ಆದ್ರೆ ಈ ಮಾಂಟಿ ಇವಾಗ ಯಾವ ಪ್ಲಾನ್ ಅನ್ನ ಮಾಡಿರ್ತಾ ಇದ್ನೋ ಈ ಪ್ಲಾನ್ ಪೂರ್ತಿಯಾಗಿ ಫೇಲ್ಯೂರ್ ಆಗ್ಬಿಟ್ಟಿದೆ. ಆದ್ರಿಂದ ಹೈಯರ್ ಆಫೀಸರ್ಗಳು ನಮ್ಮ ಮಾಂಟಿಗೆ ಕೊಟ್ಟಿರ್ತಾ ಇರುವ ಎಲ್ಲ ರೆಸ್ಪಾನ್ಸಿಬಿಲಿಟಿಯನ್ನ ವಾಪಸ್ ತಗೊಳ್ತಾರೆ. ಅಂಡ್ ಇವನು ಯಾವ ಸೀಕ್ರೆಟ್ ಮಿಷನ್ ಅನ್ನ ಮಾಡ್ತಾ ಇದ್ನೋ ಅದನ್ನವೇ ಕೂಡ ಸ್ಟಾಪ್ ಮಾಡೋದಿಕ್ಕೇನೆ ಒಂದು ಆರ್ಡರ್ ಅನ್ನ ಕೊಡ್ತಾರೆ. ಈ ವಿಷಯ ನಮ್ಮ ಹೀರೋಗೆ ಗೊತ್ತಾಗ್ಬೇಕಾದ್ರೆ ಮಾಂಟಿಯ ಹತ್ರವಾಗಿ, ಹಾಗಿದ್ರೆ ಮುಂದೆ ಏನ್ ಮಾಡೋದು, ನನ್ಗೆ ಯಾವ್ದೇ ರೀತಿ ಕೆಲ್ಸವನ್ನ ಕೊಡೋದಿಲ್ವಾ, ಕೆಲ್ಸ ಇಲ್ಲ ಅಂದ್ರೆ ನನ್ಗೆ ಹಣ ಎಲ್ಲಿಂದ ಬರ್ಬೇಕು ಅನ್ನೋದಾಗಿನೇ ಕೇಳ್ತಾನೆ. ಅದಕ್ಕೆ ಮಾಂಟಿ ಸದ್ಯಕ್ಕೆ ನನ್ನ ಹತ್ರ ಕೆಲ್ಸ ಬಿದ್ದಿರ್ತಾ ಇಲ್ಲ, ಮುಂದೆ ಏನಾದ್ರೂ ಬಂದ್ರೆ ಹೇಳ್ತೀನಿ ಅನ್ನೋದಾಗಿನೇ ಹೇಳ್ಬಿಡ್ತಾನೆ. ಇವಾಗ ನಮ್ಮ ಹೀರೋವಿಗೆ ಅರ್ಥವಾಗ್ಲಿಕ್ಕೆ ಬರುತ್ತೆ, ಈ ಮಾಂಟಿಗೆ ಈಗ ನನ್ನ ಅವಶ್ಯಕತೆ ಮುಗ್ದೋಗ್ಬಿಟ್ಟಿದೆ, ಆದ್ರಿಂದ ನಾನು ಯಾವ್ದಾದ್ರೂ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡ್ರೆ ನನ್ನನ್ನ ಕಾಪಾಡೋದಿಕ್ಕವೇ ಬರೋದಿಲ್ಲ ಅನ್ನೋದಾಗಿ. ಅಂಡ್ ಅದೇ ರೀತಿನೇ ಮಾಂಟಿ ಕೂಡ ಆಫೀಸ್ಗೆನೆ ವಾಪಸ್ ಬಂದು ಆ ಬ್ಯಾರಿಯ ಜೊತೆ ನಮ್ಮ ಕಾನ್ವರ್ಸೇಷನ್ ಡೀಲು ಏನೆಲ್ಲ ಆಗಿರ್ತಾ ಇದೆಯೋ ಅದೆಲ್ಲವನ್ನ ಸರ್ವನಾಶವನ್ನ ಮಾಡ್ಬಿಡಿ, ಅವನ ಜೊತೆ ನಾವು ಡೀಲ್ ಮಾಡಿದೀವಿ ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷಿ ಕೂಡ ಸಿಗ್ಲೇಬಾರ್ದು, ಎಲ್ಲ ಎವಿಡೆನ್ಸ್ ಗಳನ್ನ ಸುಟಾಕ್ಬಿಡಿ ಅನ್ನೋದಾಗಿನೇ ಆರ್ಡರ್ ಅನ್ನ ಕೊಡ್ತಾನೆ. ಅಂಡ್ ನಮ್ಮ ಹೀರೋ ಕೂಡ ಅವನ ಪೂರ್ತಿಯಾದ ಟೀಮಿಗೆ ನಾವು ಇನ್ನು ಒಂದು ಕ್ಷಣ ಕೂಡ ಇಲ್ಲಿ ಇರಬಾರ್ದು, ನಮ್ಮ ಹತ್ರ ಇರೋ ಎಲ್ಲ ಹಣವನ್ನ ಪ್ಯಾಕ್ ಅನ್ನ ಮಾಡ್ಕೊಳ್ಳಿ, ಇದೇ ಕ್ಷಣದಲ್ಲಿ ನಾವು ಈ ದೇಶವನ್ನೇ ಬಿಟ್ಟು ಬೇರೆ ಎಲ್ಲಾದ್ರೂ ಹೋಗ್ಬಿಡ್ಬೇಕು ಅಂತ ಎಲ್ಲಾ ಹಣವನ್ನ ಪ್ಯಾಕ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಸರಿಯಾದ ಟೈಮಿಗೆ ಪೊಲೀಸ್ ಆಫೀಸರ್ಗಳು ಸಿಬಿಐನವರು ಎಲ್ಲರೂ ಬಂದ್ಬಿಡ್ತಾರೆ. ಅಂಡ್ ಫೈನಲಿ ನಮ್ಮ ಹೀರೋವನ್ನ ಹಿಡ್ಕೊಂಡು ಒಂದು ಆಫೀಸರ್ನ ಹತ್ರವಾಗಿನೇ ಕರ್ಕೊಂಡು ಬರ್ಬೇಕಾದ್ರೆ ಅಲ್ಲೂ ಕೂಡ ನಮ್ಮ ಹೀರೋ ಎಲ್ರಿಗೂ ಒಂದೊಂದು ಕೋಟಿ ಹಣವನ್ನ ಕೊಟ್ಬಿಡ್ತೀನಿ, ನನ್ನನ್ನ ರಿಲೀಸ್ ಅನ್ನ ಮಾಡಿ, ಒಂದು ಕೋಟಿ ಸಾಕಾಗಿಲ್ಲ ಅಂದ್ರೆ ಒಬ್ಬೊಬ್ರಿಗೆ ಹತ್ತತ್ತು ಕೋಟಿಯನ್ನ ಕೊಡ್ತೀನಿ, ನನ್ನನ್ನ ಬಿಟ್ಬಿಡಿ ಅನ್ನೋದಾಗಿನೇ ಕೇಳ್ತಾನೆ. ಅಂಡ್ ಇದೇ ಟೈಮಿಗೆ ಹೈಯರ್ ಆಫೀಸರ್ಗಳಿಂದ ಇವರಿಗೆ ಕಾಲ್ ಬರುತ್ತೆ. ಏನು ಅಂತ ಆ ಲೇಡಿ ಪಿಕ್ ಮಾಡಿ ನೋಡಿದ್ರೆ ಒಬ್ಬ ಪವರ್ಫುಲ್ ಆದ ಲಾಯರು ನಮ್ಮ ಹೀರೋವನ್ನ ರಿಲೀಸ್ ಮಾಡೋದಿಕ್ಕಾಗಿ ಪಿಟಿಷನ್ ಅನ್ನ ಹಾಕ್ಬಿಟ್ಟಿದ್ದಾನೆ. ಸೊ ಇವಾಗ ಬೇರೆ ದಾರಿ ಇಲ್ದೆ ನಮ್ಮ ಹೀರೋವನ್ನ ರಿಲೀಸ್ ಅನ್ನ ಮಾಡಿ ಹೊರಗಡೆಗೆನೆ ಕಳುಹಿಸ್ತಾರೆ. ಹೊರಗಡೆಗೆ ಬಂದು ನೋಡಿದ್ರೆ ಇಬ್ಬರು ಸೂಟ್ ಹಾಕೊಂಡಿರ್ತಾ ಇರುವ ವ್ಯಕ್ತಿಗಳು ನಮ್ಮ ಹೀರೋವನ್ನ ಒಂದು ಕಾರ್ನಲ್ಲಿ ಕೂರಿಸ್ಕೊಂಡು ಬೇರೆ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮೇ ಬಿ ಮಾಂಟಿನೇ ನಮ್ಮನ್ನ ಕಾಪಾಡಿರ್ಬೇಕು ಅಂತ ನಮ್ಮ ಹೀರೋ ಯೋಚನೆಯನ್ನ ಮಾಡ್ಬೇಕಾದ್ರೆ ಈ ಬಾರಿ ನಮ್ಮ ಹೀರೋವನ್ನ ಕಾಪಾಡಿರೋದು ಪ್ರೆಸಿಡೆಂಟ್. ಅಂಡ್ ಆ ಸೂಟ್ ಹಾಕೊಂಡಿರ್ತಾ ಇರುವ ಗಾರ್ಡ್ಸ್ ಗಳು ನಾವು ಕೆಲ್ಸವನ್ನ ಮಾಡೋದು ಪ್ರೆಸಿಡೆಂಟ್ಗೆ. ಅಂಡ್ ಇವಾಗ ನಿನ್ನನ್ನ ಕರ್ಕೊಂಡು ವೈಟ್ ಹೌಸಿಗೆನೆ ಹೋಗ್ತಾ ಇದೀವಿ ಅನ್ನೋದಾಗಿನೇ ಹೇಳಿ ನಮ್ಮ ಹೀರೋವನ್ನ ಪ್ರೆಸಿಡೆಂಟ್ ನ ಹತ್ರಕ್ಕಾಗಿನೇ ಕರ್ಕೊಂಡು ಬರ್ತಾರೆ. ಅಂಡ್ ಇವಾಗ ಒಂದು ದೊಡ್ಡದಾದ ಟೀಮು ನಮ್ಮ ಹೀರೋವಿಗೆ ಹೊಸದಾಗಿ ಡೀಲ್ ಅನ್ನ ಕೊಡ್ತಾರೆ. ನೀನು ಇಲ್ಲಿವರೆಗುವೆ ಪಾಪ್ಲವಿನ ಜೊತೆ ಡೀಲ್ ಅನ್ನ ಮಾಡಿದ್ಯಲ್ವಾ, ಅವನು ಎಷ್ಟು ದೊಡ್ಡ ಕ್ರಿಮಿನಲ್ ಅಂದ್ರೆ ಯಾರ್ಗುವೆ ಅವನ ಮುಖ ಹೇಗಿದೆ ಅಂತನವೇ ಗೊತ್ತಿರ್ತಾ ಇಲ್ಲ. ಸೊ ನೀನು ಮತ್ತೆ ಅವನ ಜೊತೆಯಾಗಿ ಡೀಲ್ ಅನ್ನ ಮಾಡ್ಬೇಕು. ಅಂಡ್ ನಿನ್ನ ಫ್ಲೈಟಿಗೆ ಒಂದು ಕ್ಯಾಮ್ರಾವನ್ನ ಫಿಕ್ಸ್ ಮಾಡಿ ಅದ್ರ ಮುಖಾಂತರ ಆ ಪಾಪ್ಲವಿನ ಫೋಟೋಸ್ ಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡು ಬರ್ಬೇಕು ಅನ್ನೋದಾಗಿ ತುಂಬಾ ವಿಷಯಗಳನ್ನ ಹೇಳ್ತಾರೆ. ಈ ಕೆಲ್ಸಕ್ಕೇನೋ ನಮ್ಮ ಹೀರೋ ಒಪ್ಕೊಳ್ತಾನೆ. ಬಟ್ ಆದ್ರೆ ಅಪ್ಪಿ ತಪ್ಪಿ ಪಾಪ್ಲವಿಗೆ ಅವನನ್ನ ಸಿಕ್ಕಾಕ್ಸೋದಿಕ್ಕೆ ಡೀಲ್ ಮಾಡಿದೀನಿ ಅಂತ ಗೊತ್ತಾದ್ರೆ ನನ್ನ ಕತೆನ ಅಲ್ಲೇ ಮುಗಿಸ್ಬಿಡ್ತಾನೆ ಅನ್ನೋದಾಗಿ ಭಯವನ್ನ ಪಡ್ತಾನೆ. ನೆಕ್ಸ್ಟ್ ಬೇರೆ ದಾರಿ ಇಲ್ದಿರೋದ್ರಿಂದ ತುಂಬಾನೇ ವೆಪನ್ ಗಳನ್ನ ಲೋಡ್ ಅನ್ನ ಮಾಡ್ಕೊಂಡು ಆ ಪಾಪ್ಲೋ ಇರುವ ಜಾಗಕ್ಕೆ ಬಂದು ಲ್ಯಾಂಡ್ ಅನ್ನ ಮಾಡ್ತಾನೆ. ಬಂದಿದ್ ಕೂಡ್ಲೆ ಪಾಪ್ಲವಿನ ಕಡೆಯವರು ನಮ್ಮ ಹೀರೋವಿಗೆ ಶೂಟ್ ಮಾಡೋದಿಕ್ಕಾಗಿನೇ ಬಂದ್ಬಿಡ್ತಾರೆ. ಬಟ್ ಆದ್ರೆ ಪಾಪ್ಲೋ ಸರಿಯಾದ ಟೈಮಿಗೆ ಬಂದು ನಮ್ಮ ಹೀರೋವನ್ನ ಕಾಪಾಡ್ತಾನೆ. ಅಂಡ್ ನಮ್ಮ ಹೀರೋ ತಂದಿರ್ತಾರೋ ಎಲ್ಲಾ ವೆಪನ್ ಗಳನ್ನ ಅವರ ಕೈಗೆನೆ ಕೊಟ್ಟು ಅವರ ಹತ್ರ ಇಂದ ಮಾಲನ್ನ ತುಂಬಿಸ್ಕೊಳ್ಳೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಅಂಡ್ ಇದೇ ಟೈಮ್ ನಲ್ಲಿ ಆ ಪಾಪ್ಲವಿನ ಪೂರ್ತಿಯಾದ ದಂಧೆ ಎಲ್ಲನವೇ ರೆಕಾರ್ಡ್ ಆಗುತ್ತೆ. ಅಂಡ್ ಈ ಫುಟೇಜ್ ಅನ್ನ ಪ್ರೆಸಿಡೆಂಟ್ ನವರ ಟೀಮಿಗೆನೆ ಕೊಡ್ಬೇಕಾದ್ರೆ ಕೊನೆಗುವೆ ಆ ಪಾಪ್ಲೋ ಇರುವ ಲೊಕೇಶನ್, ಅವನು ಯಾರು ಏನು ಎಲ್ಲನವೇ ಗೊತ್ತಾಗ್ಬಿಡ್ತು. ಕೊನೆಗೂ ಈ ಮಿಷನ್ ಅನ್ನ ಕಂಪ್ಲೀಟ್ ಮಾಡ್ಕೊಟ್ಟೆ ಅನ್ನೋದಾಗಿ ನಮ್ಮ ಹೀರೋವನ್ನು ಅಪ್ರಿಶಿಯೇಟ್ ಅನ್ನ ಮಾಡ್ತಾರೆ. ಕೆಲವು ದಿನಗಳ ನಂತರ ಇವರು ಏನನ್ನ ಮಾಡ್ಬಿಡ್ತಾರೆ ಅಂದ್ರೆ ಪಾಪ್ಲೋ ಇಲ್ಲಿವರೆಗುವೆ ಮಾಡಿರ್ತಾರೋ ಎಲ್ಲ ಕೆಲ್ಸಗಳನ್ನ ಅವನ ವಿಡಿಯೋ ಫೋಟೋ ಎಲ್ಲವನ್ನ ಯೂಸ್ ಮಾಡ್ಕೊಂಡು ನ್ಯೂಸ್ ನಲ್ಲಿ ಹಾಕ್ಬಿಡ್ತಾರೆ. ಅಂಡ್ ಈ ವಿಷಯ ಪಾಪ್ಲೋಗೂ ಕೂಡ ಗೊತ್ತಾಗ್ಲಿಕ್ಕೆ ಬರ್ಬೇಕಾದ್ರೆ ಅವನ ಟೀಮ್ ಅನ್ನ ನಮ್ಮ ಹೀರೋವಿನ ಕತೆ ಮುಗ್ಸೋದಿಕ್ಕಾಗಿ ಕಳಿಸ್ಕೊಡ್ತಾನೆ. ಈ ಕಡೆ ನಮ್ಮ ಹೀರೋ ಪ್ರೆಸಿಡೆಂಟ್ ಅವರಿಗೆ ಕೋಲನ್ನ ಮಾಡಿ, ಈ ರೀತಿ ಇವಾಗ ನಾನು ಪ್ರಾಬ್ಲಮ್ ನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ನನ್ಗೆ ರಕ್ಷಣೆಯನ್ನ ಕೊಡಿ ಅನ್ನೋದಾಗಿ ಕೇಳ್ಬೇಕಾದ್ರೆ ಈ ಸರ್ಕಾರ ಕೂಡ ಉಲ್ಟಾ ಹೊಡೆಯೋದಿಕ್ಕೆ ಶುರುವಾಗುತ್ತೆ. ನಮ್ಮ ಹೀರೋವಿನ ಮೇಲೆ ಸ್ಮಗ್ಲಿಂಗ್ ಕೇಸನ್ನ ಹಾಕಿ ಜೈಲ್ನಲ್ಲಿ ಫಿಟ್ ಮಾಡ್ತಾರೆ. ಹಾಗೆ ಇವನ ಪೂರ್ತಿಯಾದ ಮನೆಯ ಮೇಲೆ I T raid ಅನ್ನ ಮಾಡಿ ಇವನ ಹತ್ರ ಇರೋ ಎಲ್ಲಾ ಹಣ ಪ್ರಾಪರ್ಟಿ ಎಲ್ಲವನ್ನ ತನ್ನ ವಶಕ್ಕೆನೆ ಪಡ್ಕೊಳ್ತಾರೆ. ಆದ್ರೆ ಈ ವಿಷಯ ನಮ್ಮ ಹೀರೋಗೆ ಮುಂಚೆಗೆನೆ ಗೊತ್ತಿರ್ತಿರೋದ್ರಿಂದ I T raid ಆಗುವ ಹಿಂದಿನ ದಿನ ಲೂಸಿಯ ಹತ್ರವಾಗಿ ನಮ್ಮ ಹತ್ರ ಇರ್ತಾ ಇರೋ ತುಂಬಾನೇ ಕಾಸ್ಟ್ಲಿ ಆದ ಎಲ್ಲ ಜುವೆಲ್ರಿಯನ್ನ ಹಾಕೊಂಡ್ಬಿಡು, ಒಂದ್ ವೇಳೆ I T raid ಆದ್ರೆ ಹಣವನ್ನ ಮಾತ್ರ ತಗೊಂಡು ಹೋಗ್ತಾರೆ, ನೀನು ಹಾಕೊಂಡಿರುವ ಜುವೆಲ್ರಿಗಳನ್ನ ಅವ್ರು ಕೇಳೋದಿಲ್ಲ ಅನ್ನೋದಾಗಿನೇ ಹೇಳ್ತಾನೆ. ನಂತರ ಮಕ್ಕಳನ್ನ ಕರ್ಕೊಂಡು ಎಲ್ಲಾದ್ರೂ ದೂರ ಹೋಗಿ ಎಲ್ಲರುವೆ ನೆಮ್ಮದಿಯಾಗಿ ಬದುಕಿ ಅನ್ನೋದಾಗಿ ಕಳುಹಿಸಿಕೊಡ್ತಾನೆ. ನಮ್ಮ ಹೀರೋವನ್ನ ಬಿಟ್ಟು ಹೋಗೋದಿಕ್ಕೆ ಮನ್ಸು ಇಲ್ಲ ಅಂದ್ರುವೆ ಕೂಡ ಮಕ್ಕಳನ್ನ ಕಾಪಾಡ್ಬೇಕು ಅಂದ್ರೆ ಹೋಗ್ಲೇಬೇಕು ಅಲ್ವಾ? ಸೊ ನಮ್ಮ ಲೂಸಿ ಕೂಡ ಬೇರೆ ದಾರಿ ಇಲ್ದಿರ ಹೋಗ್ತಾಳೆ. ಅಂಡ್ ನೆಕ್ಸ್ಟ್ ಡೇ ಪೊಲೀಸ್ನವರು ಬಂದು ಎಲ್ಲವನ್ನ ಸರ್ಚನ ಮಾಡಿ ಎಲ್ಲಾ ಹಣವನ್ನ ತನ್ನ ವಶಕ್ಕೆನೆ ಪಡ್ಕೊಂಡು ನಮ್ಮ ಹೀರೋವನ್ನವೇ ಕೂಡ ಅರೆಸ್ಟ್ ಅನ್ನ ಮಾಡ್ತಾರೆ. ಬಟ್ ಆದ್ರೆ ಇವನು ಸರ್ಕಾರಕ್ಕೆ ಹೆಲ್ಪ್ ಅನ್ನ ಮಾಡಿಕೊಟ್ಟಿರೋದ್ರಿಂದ ಇವನ ಶಿಕ್ಷೆಯನ್ನ ಕಡಿಮೆ ಮಾಡಿ ಒಂದು ವರ್ಷದಲ್ಲೇ ಮತ್ತೆ ಇವನನ್ನ ರಿಲೀಸ್ ಅನ್ನ ಮಾಡ್ತಾರೆ. ಬಟ್ ಆದ್ರೆ ಕತೆ ಇಲ್ಲಿಗೆ ಮುಗ್ದಿರ್ತಾ ಇಲ್ಲ. ನಮ್ಮ ಹೀರೋ ಪ್ರತಿದಿನ ಒಂದೊಂದು ಹೋಟೆಲ್ ಅನ್ನ ಚೇಂಜ್ ಮಾಡಿ ಬದುಕಿ ಬರ್ತಿರ್ತಾನೆ. ಯಾಕಂದ್ರೆ ಪಾಪ್ಲವಿನ ಗ್ಯಾಂಗು ನಮ್ಮ ಹೀರೋವಿನ ಹಿಂದೆ ಬಿದ್ದಿದೆ ಅಲ್ವಾ. ಸೊ ಒಂದೆರಡು ವರ್ಷಗಳ ಕಾಲ ನಮ್ಮ ಹೀರೋ ಹೇಗೋ ಬಚಾವಾಗಿನೇ ಬದುಕ್ತಾನೆ. ಬಟ್ ಆದ್ರೆ ಒಂದು ದಿನ ಕಾರಿನ ಒಳಗಡೆ ಇದ್ದಾಗೇನೆ ನಮ್ಮ ಹೀರೋವಿನ ಕಥೆಯನ್ನ ಮುಗಿಸ್ಬಿಡ್ತಾರೆ ಪಾಪ್ಲವಿನ ಕಡೆಯವ್ರು. ಅಂಡ್ ಇಲ್ಲಿಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.